ನಮ್ಮನೆ ಮಣ್ಣು ನೆಲ, ಮಳೆಗಾಲದಲ್ಲಿ ಫುಲ್ ತೇವಾಗೋಗ್ತು ನೆಲ. ನಾವು ರಾತ್ರಿ ಮಲ್ಕೋಬೇಕಾದ್ರೆ ಪ್ಲಾಸ್ಟಿಕ್ ಕವರ್ ಹಾಕೊಂಡು ನಮಗೆ ಮಲ್ಕೋತಾ ಇದ್ವಿ, ಒದ್ದೆ ಆಗ್ಬಿಡ್ತದೆ ಅಂತೇಳಿ. ಅಷ್ಟು ಬಡತನ. ನಮ್ಮ ತಂದೆಯವರು ಒಂದು ತಿಂಗಳಕ್ಕೆ 800 ರೂಪಾಯಿ ಸಂಬಳಕ್ಕೆ ಮಾರಿಕಾಂಬ ದೇವಸ್ಥಾನದಲ್ಲಿ ಅಡುಗೆ ಭಟ್ಟನಾಗಿ ಅವರು ಕೆಲಸ ಮಾಡ್ತಾಯಿದ್ರು.
ಓಕೆ ಓಕೆ.
ತಿಂಗಳಕ್ಕೆ 800 ರೂಪಾಯಿ ಸಂಬಳ, ದಿನಕ್ಕೆ 20 ಕಿಲೋಮೀಟರ್ ಸೈಕಲ್ ಹೊಡ್ಕೊಂಡು ಹೋಗ್ತಾಯಿದ್ರು ಸಿರ್ಸಿಗೆ. ಬಡವನಾಗಿ ಹುಟ್ಟೋದು ನಮ್ಮ ತಪ್ಪಲ್ಲ, ಅದು ಬಡವನ ಸತ್ತರೆ ನಮ್ಮ ತಪ್ಪಾಗ್ತದೆ. ನಾನು ಸಾಧನೆ ಮಾಡಬೇಕು, ದೇವ್ರು ನಮ್ಮ ಕೈಕಾಲು ಕೊಟ್ಟಿದ್ದಾನೆ, ಎಲ್ಲವನ್ನೂ ಕೊಟ್ಟಿದ್ದಾನೆ, ನಾವು ಯಾಕೆ ಸಂಪಾದನೆ ಮಾಡಬೇಕು, ನಾವು ಸಂಪಾದನೆ ಮಾಡಬೇಕು ಅಂಥೇಳಿ ಹಠಕ್ಕೆ 2024ರಲ್ಲಿ ಮೋದಿಯವರು ಮತ್ತೊಮ್ಮೆ ಪ್ರಧಾನಿ ಆಗ್ತಾರೆ, ನಮ್ಮ ದೇಶ ಸುರಕ್ಷಿತವಾಗಿರುತ್ತೆ ಅಂಥೇಳಿ ನನ್ನ ಅಭಿಪ್ರಾಯ.
ಸೊ ಅಂದರೆ ಅವಕಾಶ ಸಿಕ್ಕರೆ ಅಂದರೆ ಉತ್ತರ ಕನ್ನಡ ಲೋಕಸಭಾ ಕ್ಷೇತ್ರದ ಟಿಕೆಟ್ಗೆ ನೀವು ಪ್ರಯತ್ನ ಪಡ್ತಾ ಇದ್ದೀರಾ?
ನಾನು ಟಿಕೆಟಿಗಾಗಿ ಯಾರ ಹತ್ರ ಕೂಡ ಹೋಗಲ್ಲ. ನಮ್ಮ ಊರಲ್ಲಿ ಹಣ ನಡೆಯೋದೇ ಇಲ್ಲ, ಆ ಹಣದ ರಾಜಕೀಯ ಅನ್ನುವಂಥದ್ದು ಇಲ್ಲೇ ಇಲ್ಲ. ಮುಖ್ಯವಾಗಿ ಹೇಳ್ತಾ ಇದ್ದೇನೆ, ಮೆಡಿಕಲ್ ಕಾಲೇಜು ಘಟ್ಟದ ಮೇಲೊಂದು, ಘಟ್ಟದ ಕೆಳಗಡೆ ಒಂದು, ನಮ್ಮ ಜಿಲ್ಲೆಗೆ 2 ಮೆಡಿಕಲ್ ಕಾಲೇಜು, 2 ಸೂಪರ್ ಸ್ಪೆಷಾಲಿಟಿ ಆಸ್ಪತ್ರೆ ಬೇಕು.
ಉತ್ತರ ಕನ್ನಡ ಜಿಲ್ಲೆಯ ಭರವಸೆಯ jananayaka, ಜಿಲ್ಲೆಯ ಅಭಿವೃದ್ಧಿಗೆ ಸಂಕಲ್ಪ ತೊಟ್ಟ ಯುವ ನೇತಾರ, ಸಮಾಜ ಸೇವೆಯಲ್ಲಿ ಮೇಲುಗೈ, ಸಾಮಾಜಿಕ ಹೋರಾಟಗಳಲ್ಲಿ ಮುಂಚೂಣಿ ananthamurthy hegde. ಊರು ಮೂಲತಃ ಶಿರಸಿ. ಸುಮಾರು 14 ವರ್ಷಗಳ ಕಾಲ ಬೆಂಗಳೂರಿನ ದೇವಸ್ಥಾನವೊಂದರಲ್ಲಿ ಪೌರೋಹಿತ್ಯ ಸೇವೆ. ತಮ್ಮ ಸಮಾಜಮುಖಿ ಕೆಲಸಗಳ ಮೂಲಕ ಶಿರಸಿಯಲ್ಲಿ ಹೆಸರುವಾಸಿ. ಜಿಲ್ಲೆಯ ಜ್ವಲಂತ ಸಮಸ್ಯೆ ಹಾಗೂ ನೊಂದವರ, ದೀನ ದಲಿತರ ಧ್ವನಿಯಾಗಿ ನಿಂತಿರುವ ಉತ್ತರ ಕನ್ನಡದ ನವ ಆಶಾಕಿರಣ. ನಾಡು ನುಡಿ ರಾಷ್ಟ್ರೀಯವಾದದ ಕಲ್ಪನೆಯೊಂದಿಗೆ ಸಂಸ್ಕೃತಿ, ನೆಲ ಜಲ ಸಂರಕ್ಷಣೆಗೆ ಆದ್ಯತೆ ನೀಡುತ್ತಾ ಹಲವು ಸಾಮಾಜಿಕ ಕಾರ್ಯಗಳು ಹಾಗೂ ಹೋರಾಟಗಳಲ್ಲಿ ನಿರತ. ಉತ್ತರ ಕನ್ನಡ ಜಿಲ್ಲೆಗೆ 2 ಮೆಡಿಕಲ್ ಕಾಲೇಜು ಹಾಗೂ ಸೂಪರ್ ಸ್ಪೆಷಾಲಿಟಿ ಆಸ್ಪತ್ರೆಗಾಗಿ ಇತ್ತೀಚೆಗೆ ಶಿರಸಿಯಿಂದ ಕಾರವಾರದವರೆಗೆ 140 ಕಿಲೋಮೀಟರ್ ಪಾದಯಾತ್ರೆ ನಡೆಸಿ ಯಶಸ್ವಿಯಾದರು.
ಇದೇ ವಿಷಯವಾಗಿ ಇವರ ನೇತೃತ್ವದಲ್ಲಿ ಇತ್ತೀಚೆಗೆ ಬೆಳಗಾವಿಯ ಸುವರ್ಣಸೌಧದ ಎದುರು ಜಿಲ್ಲೆಯ ನೂರಾರು ಜನರೊಂದಿಗೆ ಧರಣಿ ಸತ್ಯಾಗ್ರಹ ನಡೆಸಿ ಮುಖ್ಯಮಂತ್ರಿಗಳ ಜಂಟಿ ಕಾರ್ಯದರ್ಶಿ ಅವರ ಮೂಲಕ ಸರ್ಕಾರಕ್ಕೆ ಮನವಿ ನೀಡಿದರು ಮತ್ತು ಸದನದಲ್ಲಿ ಜಿಲ್ಲೆಯ 4 ಶಾಸಕರು ಈ ವಿಷಯ ಪ್ರಸ್ತಾಪಿಸುವಂತೆ ಮಾಡುವಲ್ಲಿ ಕೂಡ ananthamurthy hegde ಯಶಸ್ವಿಯಾದರು.
ananthamurthy hegde ಟ್ರಸ್ಟ್ ಮೂಲಕ ಕೈಗೊಳ್ಳುತ್ತಿರುವ ಸಮಾಜಪರ ಕೆಲಸಗಳಿಂದ ಜನರ ಪ್ರೀತಿಗೆ ಪಾತ್ರರಾಗುವುದಲ್ಲದೆ ತಮ್ಮದೇ ಆದ ಅಭಿಮಾನಿ ಬಳಗವನ್ನು ಸಹ ಹೊಂದಿದ್ದಾರೆ. ಬಡ ರೋಗಿಗಳಿಗೆ ಧನಸಹಾಯ, ಕುಮಟಾ ಬಸ್ ನಿಲ್ದಾಣದಲ್ಲಿ ಕುಡಿಯುವ ನೀರಿನ ವ್ಯವಸ್ಥೆ, ಜಿಲ್ಲೆಯಾದ್ಯಂತ ಸುಮಾರು 60 ಖಾಸಗಿ ಹಾಗೂ ಸರ್ಕಾರಿ ಶಾಲೆಗಳಿಗೆ ಉಚಿತ RO water system ಅಳವಡಿಕೆ, ನರೇಂದ್ರ ಮೋದಿ ಮತ್ತೆ ಪ್ರಧಾನಿ ಆಗಬೇಕೆಂಬ ಆಶಯದಲ್ಲಿ ಮಹಾರುದ್ರಯಾಗ ಇನ್ನೂ ಹಲವು ಸೇವೆ ಮಾಡಿರುವ ಹೆಗ್ಗಳಿಕೆ ಇವರದು.
Ananthamurthy Hegde ಟ್ರಸ್ಟ್ ವತಿಯಿಂದ ಅಡಿಕೆ ಕೊಯ್ಯಲು ಬರುವ ಎಲ್ಲಾ ಕೊನೆಗೌಡರಿಗೆ 10 ಲಕ್ಷ ರೂಪಾಯಿ ಇನ್ಸುರೆನ್ಸ್ ಪಾಲಿಸಿ ಪ್ರೀಮಿಯಂ ಅನ್ನು ತಮ್ಮ ಸ್ವಂತ ಹಣದಿಂದ ಮಾಡಿಸಲು ಪ್ರಾರಂಭಿಸಿದ್ದಾರೆ.
ಜಿಲ್ಲೆಯಾದ್ಯಂತ 8,000ಕ್ಕೂ ಹೆಚ್ಚು ಆಟೋ ಚಾಲಕರಿಗೆ ಸಮವಸ್ತ್ರ ವಿತರಿಸಿ ಉಚಿತ ಪಾಸಿಂಗ್ ಮಾಡಿಸಿಕೊಟ್ಟು ಆಟೋ ಚಾಲಕ ಮಾಲೀಕರ ಕಷ್ಟಕ್ಕೆ ಧ್ವನಿಯಾಗಿರುವ ಇವರು ಆಟೋ ಚಾಲಕರ ಆಪತ್ಬಾಂಧವ, ಆಟೋ ರಾಜ ಎಂದೇ ಖ್ಯಾತಿ ಪಡೆದಿದ್ದಾರೆ.
ಆಟೋ ಚಾಲಕರು ಇವರಿಗೆ ಪ್ರೀತಿಯಿಂದ ಬಡವರ ಬಂಧು ಎಂಬ ಬಿರುದನ್ನು ಸಹ ನೀಡಿದ್ದಾರೆ.
ಉತ್ತರ ಕನ್ನಡ ಜಿಲ್ಲೆ ಪ್ರಾಕೃತಿಕ ಸಂಪನ್ಮೂಲಗಳಿಂದ ಶ್ರೀಮಂತವಾಗಿದ್ದರೂ ರಾಜಕೀಯ ಇಚ್ಛಾಶಕ್ತಿಯ ಕೊರತೆಯಿಂದ ನಿರ್ಲಕ್ಷ್ಯಕ್ಕೆ ಒಳಗಾಗಿದೆ. ಹೀಗಾಗಿ ಉತ್ತರ ಕನ್ನಡ ಜಿಲ್ಲೆಯ ಜ್ವಲಂತ ಸಮಸ್ಯೆಗಳಾದ ಆಸ್ಪತ್ರೆಯ ಅನುಪಸ್ಥಿತಿ, ಉದ್ಯೋಗದ ಕೊರತೆ, ಕೈಗಾರಿಕೆಗಳ ಸ್ಥಾಪನೆಗಳ ಬಗ್ಗೆ ಹಿಂಜರಿಕೆ ಇಂತಹ ವಿಷಯಗಳ ಬಗ್ಗೆ ಧ್ವನಿ ಎತ್ತಿ ಇವುಗಳಿಗೆ ಪರಿಹಾರ ಕಂಡುಕೊಳ್ಳುವಲ್ಲಿ ದಾಪುಗಾಲು ಇಟ್ಟಿದ್ದಾರೆ ananthamurthy hegde. ಇಂದು ನಮ್ಮೊಂದಿಗೆ ಈ ಎಲ್ಲ ವಿಷಯಗಳನ್ನು ಕುರಿತು ಮಾತಾಡಲು Gaurish Akki ಸ್ಟುಡಿಯೋದಲ್ಲಿ ಜೊತೆಯಾಗಿದ್ದಾರೆ ananthamurthy hegde.
ಅನಂತಮೂರ್ತಿಯವರ AV ನೋಡಿದ್ವಿ ನಾವು. ಅವರು ಒಂದಷ್ಟು ಸೇವೆಗಳು ಮಾಡಿದ್ದಾರೆ. ಆ ಸೇವೆಗಳಲ್ಲಿ ಅವರು ಶುದ್ಧ ನೀರಿನ ಘಟಕ ಸ್ಥಾಪನೆ ಮಾಡೋದಿರ್ಬೋದು, ಅಥವಾ ಆಟೋ ರಿಕ್ಷಾದವ್ರಿಗೂ ಉಚಿತ ಸಮವಸ್ತ್ರ ಕೊಡೋದಿರ್ಬೋದು, ಪಾಸಿಂಗ್ ಕೊಡೋದಿರ್ಬೋದು, ಅಥವಾ ಅವರು ನರೇಂದ್ರ ಮೋದಿ ಅವರು ಮತ್ತೊಂದು ಸಲ ಪ್ರಧಾನಿ ಆಗಲಿ ಅಂಥೇಳಿ ಮಹಾರುದ್ರಯಾಗ ಮಾಡಿರೋ ಅಂತ ಇರ್ಬೋದು. ಹೀಗೆ ಅವರು ಸಾಕಷ್ಟು ವಿಚಾರಗಳನ್ನ ಮಾಡ್ಕೊಂಡು ಬಂದಿದ್ದಾರೆ. ಆದರೆ ಅವರ ಬ್ಯಾಕ್ಗ್ರೌಂಡ್ ನಾನು ಗಮನಿಸಿದ್ರೆ ಅವರು ಸುಮಾರು 14 ವರ್ಷಗಳ ಕಾಲ bengaluru ಲ್ಲಿ ಅರ್ಚಕರಾಗಿದ್ದರು ಯಶವಂತಪುರದಲ್ಲಿ. ಅಂದರೆ ತುಂಬ ಲೋವರ್ ಮಿಡ್ ಕ್ಲಾಸ್ ಅಥವಾ ಮಿಡ್ ಕ್ಲಾಸಿಂದ ಬಂದಂಥ ಫ್ಯಾಮಿಲಿಯಿಂದ ಬಂದಂಥ ಅನಂತಮೂರ್ತಿಯವರು ಇಷ್ಟೆಲ್ಲ ಕೆಲಸಗಳನ್ನ ಮಾಡಿದಾರಲ್ಲ, ಯಾಕೆ ಈ ಸಮಾಜ ಸೇವೆ ಮಾಡ್ತಾ ಇದ್ದೀರಿ ಅಂದರೆ ಇದ್ರ ಹಿಂದೆ ಏನು ಉದ್ದೇಶ ಇದೆ ಅನ್ನೋದು ಮುಖ್ಯವಾದ ಪ್ರಶ್ನೆ.
ಚಿಕ್ಕ ವಯಸ್ಸಿಂದ ನಾನು ದೈವಭಕ್ತ. ಮೊದಲು ಸಂಸ್ಕೃತ ಪಾಠಶಾಲೆಗೆ ಹೋದೆ. ಪಾಠಶಾಲೆಯಲ್ಲಿ ನಮಗೆ ಸಂಸ್ಕೃತ ಕಲಿಸಬೇಕಾದ ಹಲವಾರು ರೀತಿಯ ಒಳ್ಳೆಯದನ್ನು ಕಲಿಸಿರ್ತಾರೆ. ಸಂಸ್ಕೃತ ಅಂದರೆ ಅದು ಒಳ್ಳೆಯದು ಅಂತ ಅರ್ಥ. ಆಮೇಲೆ ನಾನು bengaluru ಇಗೆ ಬಂದು ದೇವಸ್ಥಾನ ಪೂಜೆಗಾಗಿ ಅರ್ಚಕ ವೃತ್ತಿಯನ್ನು ಪ್ರಾರಂಭ ಮಾಡಿದೆ. ಆ ಅರ್ಚಕ ವೃತ್ತಿ ಮಾಡ್ತಾ ಇರಬೇಕಾದ್ರೂ ನನ್ನ ಕೈಲಾದ ದಾನ ಧರ್ಮಗಳನ್ನು ಮಾಡ್ತಾಯಿದ್ದೆ. ನನಗೆ ಒಂದು ಸುಮಾರು 10 ವರ್ಷಗಳ ಹಿಂದೆ ಡಾಕ್ಟರ್ ಶಿವಕುಮಾರ್ ಸ್ವಾಮಿಗಳನ್ನು ಭೇಟಿಯಾಗುವಂಥ ಅವಕಾಶ ಸಿಕ್ತು ಸಿದ್ಧಗಂಗಾ ಮಠ. ಆವಾಗ ನನಗೆ ನನ್ನಲ್ಲಿ ಏನೋ ಒಂದು ಪರಿವರ್ತನೆ ಆಯಿತು. ಆ ಸ್ವಾಮಿಗಳ ಒಂದು ಪಾದಪೂಜೆ ಮಾಡಿದಂಥ ಸಂದರ್ಭದಲ್ಲಿ ಪಾದಪೂಜೆ ಮಾಡಿದೆ. ನಮ್ಮ ದೇವಸ್ಥಾನಕ್ಕೆ ಅವ್ರನ್ನ ಕರೆಸಿ ಒಂದು ಕಾರ್ಯಕ್ರಮ ಮಾಡಿದ್ವಿ, ವಾರ್ಷಿಕೋತ್ಸವ ಮಾಡಿದ್ವಿ.
ಓಕೆ.
ಪಾದಪೂಜೆ ಮಾಡಿದಾಗ ಅವ್ರಿಗೆ ಗೊತ್ತಾಯಿತು, ದಿನಕ್ಕೆ 10,000ಕ್ಕಿಂತ ಹೆಚ್ಚಿನ ಜನಗೆ ಅವರು ಕೊಡುವಂಥ ಏನೋ ದಾಸೋಹ ಇದೆ, ಅನ್ನ, ಅಕ್ಷರ, ಆಶ್ರಯ. ಅವನು ಯಾವುದೇ ಧರ್ಮ ಇರ್ಬೋದು, ಯಾವುದೇ ಜಾತಿಯವನು ಇರ್ಬೋದು, ಪ್ರತಿಯೊಬ್ಬನಿಗೂ ಕೂಡ ಉಚಿತವಾಗಿ ಒಂದು ಊಟ ಕೊಡುವಂಥದ್ದು, ವಿದ್ಯೆ ಕೊಡುವಂಥದ್ದು, ಅವನಿಗೆ ಔಷಧಿ ಕೊಡುವಂಥದ್ದು, ಆಶ್ರಯ ಕೊಡುವಂಥದ್ದು, ಇದೆಲ್ಲ ನನ್ನ ಮೇಲೆ ಬಹಳ ಪರಿಣಾಮ ಬೀರಿತು. ಈಗ ಇಷ್ಟೊಂದು ಕೆಲಸ ಮಾಡ್ತಾ ಇದ್ದಾರಲ್ಲ, ನಾವು ಏನಾದರೂ ಮಾಡಬೇಕು ಅಂಥೇಳಿ ನಾನು ಅವತ್ತೇ ಅಂದ್ಕೊಂಡಿದ್ದೆ. ಕೊನೆಗೆ ಸಣ್ಣ ಪುಟ್ಟ ಸಹಾಯ ಮಾಡ್ತಿದ್ದೆ, ನನ್ನ ಕೈಲಾದ ನನ್ನ ದುಡಿಮೆ ಒಂದು ಭಾಗವನ್ನು ಮಾಡ್ತಾಯಿದ್ದೆ. ಜನಕ್ಕೆ ಗೊತ್ತಾಗಿರಲಿಲ್ಲ ಅಷ್ಟೇ. ಕೊನೆಗೇನಾಯಿತು, ಪುನೀತ್ ರಾಜ್ಕುಮಾರ್ ಅವರು, ಡಾಕ್ಟರ್ ಪುನೀತ್ ರಾಜ್ಕುಮಾರ್ ಅವರು ನಮ್ಮನ್ನು ಬಿಟ್ಟು ಹೋದಾಗ ನಾನು ಬರೀ ಅವರ ಅಭಿಮಾನಿ ಆಗಿದ್ದೆ ಅಷ್ಟೇ. ಮೊದಲು ಅವ್ರ ಬಗ್ಗೆ ಜಾಸ್ತಿ ಗೊತ್ತಿಲ್ಲ, ಏನು ಕೆಲಸ ಮಾಡಿ ಗೊತ್ತಿರಲಿಲ್ಲ, ಸೇವೆ ನಮಗೆ ಗೊತ್ತಿರಲಿಲ್ಲ. ಅವ್ರು ಬಿಟ್ಟು ಹೋದಾಗ ಎಷ್ಟೊಂದು ಶಾಲೆಗಳಿಗೆ, ಎಷ್ಟೊಂದು ಅನಾಥಾಶ್ರಮ, ವೃದ್ಧಾಶ್ರಮಕ್ಕೆಲ್ಲ ಎಷ್ಟು ಸಹಾಯ ಮಾಡಿದ್ದಾರೆ, ಜನ ಅವರನ್ನು ಎಷ್ಟು ಭಕ್ತಿಯಿಂದ ಕಾಣ್ತಾರೆ ಅನ್ನುವಂಥ ನಮ್ಮ ಭಾಳ ಪರಿಣಾಮ ಬೀರ್ತು. ಮನುಷ್ಯ ಇರೋದು 3 ದಿವಸ. ಇವತ್ತಿರೋ ವ್ಯಕ್ತಿ ಇವತ್ತು ನಾವು ನೀವು ಮಾತಾಡ್ತಾ ಇದ್ದೇವೆ, ನಾಳೆ ಬೆಳಗ್ಗೆ ನೀವಿರ್ತೀರೋ ನಾವಿರ್ತೀರೋ ಗೊತ್ತಿಲ್ಲ, ಯಾರ ಜೀವನ ಯಾವತ್ತು ಹೆಂಗಾಗ್ತದೆ ಗೊತ್ತಿಲ್ಲ. ಇರೋಷ್ಟು ದಿವಸ ನಮ್ಮ ಒಂದು ದುಡಿಮೆ ಒಂದು ಭಾಗವನ್ನು ಸಮಾಜಕ್ಕೆ ಕೊಡಬೇಕು. ಹಂಗೆ ಕೊಟ್ಟರೆ ಅಟ್ಲೀಸ್ಟ್ ಮುಂದೆ ನನ್ನ ಮಕ್ಕಳಿಗೆ, ನಮ್ಮ ಕುಟುಂಬಕ್ಕೆ, ನಮ್ಮ ಫ್ಯಾಮಿಲಿ ಒಳ್ಳೇದಾಗ್ತದೆ ಅನ್ನುವಂಥ ಭಾವನೆ ನನಗೆ ಬಂತು. ಆ ಉದ್ದೇಶಕ್ಕಾಗಿ ನಾನು ಒಂದು ನನ್ನ ಕೈಲಾದ ಒಂದು ಭಾಗವನ್ನು ಸಮಾಜ ಸೇವೆ ಮಾಡೋಣ ಅಂತ ಹೇಳಿ ಮಾಡಿದೆ. ಜನಕ್ಕೆ ಮೊದಲು ಗೊತ್ತಿರಲಿಲ್ಲ. ಈಗ ನೋಡಿ, ವಾಸ್ಕೋಡಿಗಾಮ ಇಂಡಿಯಾ ಕಂಡಿಡಿದ ಅಂತ ಹೇಳ್ತಾರೆ. ಹಂಗೆ ಮೊದಲು ಇಂಡಿಯಾ ಇರಲಿಲ್ವಾ? ಇತ್ತು. ಅವನಿಗೆ ಗೊತ್ತಾಗಿದೆ ಅವಾಗ. ಹಾಗೆ ನಾನು ಮೊದಲಿಂದ ದಾನ ಧರ್ಮಗಳು ಮಾಡ್ತಾ ಇದ್ದೆ, ಇತ್ತೀಚೆಗೆ ಜನಿಗೆ ಗೊತ್ತಾಯ್ತು ಅದು. ಹಂಗಂದ ತಕ್ಷಣ ಇವಾಗ ಶುರು ಮಾಡಿದ್ದೇನೆ ಅಂತ ಅರ್ಥ ಅಲ್ಲ. ವಾಸ್ಕೋಡಿಗಾಮ ಬಂದು ಇಂಡಿಯಾ ಹುಟ್ಟಿಲ್ಲ, ಮೊದಲು ಇಂಡಿಯಾ ಇತ್ತು, ಅವನಿಗೆ ಅವಾಗ ಗೊತ್ತಾಯಿತು. ಇದು ಹಾಗೇನೆ ನಾನು ಮಾಡೋ ಕಾರ್ಯ ಈ ಜನಕ್ಕೆ ಈಗ ಗೊತ್ತಾಗಿದೆ ಅಷ್ಟೇ. ನಾನು ಮೊದಲಿಂದ ಮಾಡ್ತಾನೇ ಇದ್ದೆ.
ಓಕೆ. ಆದರೆ ಈಗ ಏನಂತಂದ್ರೆ ನೀವು ಜನರ ಜೊತೆ ಬೆರೀತಾ ಇರೋದು, ಪಾದಯಾತ್ರೆ ಮಾಡ್ತಾ ಇರೋದು, ಸಮಸ್ಯೆಗಳ ಬಗ್ಗೆ ಮಾತಾಡ್ತಾ ಇರೋದು ನೋಡಿದರೆ ನಿಮ್ಮ ಉದ್ದೇಶ ಬೇರೆ ಇದೆ.
ಹೌದು,
ಅಂದರೆ ಸಮಾಜ ಸೇವೆಯೇ ಉದ್ದೇಶ ಅಲ್ಲ, ಸಮಾಜ ಸೇವೆ ಮೂಲಕ ನೀವು ಇನ್ನೊಂದು ಬೇರೆ ಒಂದು ಪದವಿ ಮೇಲೋ ಬೇರೆ ಒಂದು ಅಧಿಕಾರದ ಮೇಲೋ ನೀವು ಪ್ಲ್ಯಾನ್ ಮಾಡಿದ್ದೀರಾ ಅನ್ನೋದು ಒಂದು ಅನುಮಾನ.
ಸರಿ ಇದೆ.
ಹಾಂ.
ಈಗ ನೋಡಿ, ನನಗೇನಾಯಿತು, ನಮ್ಮ ಊರಿನ ಸಂಪರ್ಕ ಕಡಿಮೆ ಇತ್ತು. ನಾನು ಮೊದಲು ಬಹಳಷ್ಟು ವರ್ಷ bengaluru ಲ್ಲಿದ್ದೆ.
ಓಕೆ. ಅಂದರೆ ಈಗ ನೀವೇನು ಹೇಳಿದ್ರಿ ಎಲ್ಲ ಮಕ್ಕಳ ಥರ, ಅಂದರೆ ನೀವು ಕೂಡ ಅದೇ ಥರ ಬಂದಂಥವ್ರು.
ಹೌದು ಹೌದು, ಸರಿ ಸರಿ ಇದೆ.
ಹೌದು. ಹ್ಞೂ
ನಾನು ಅದೇ ಥರ ಜೀವನ ಆರಿಸಿ ನಮ್ಮ ಊರಲ್ಲಿ ಎಷ್ಟೊಂದು ಬಡತನ ಇತ್ತು ಕೇಳಿದ್ರೆ, ನಮ್ಮ ಮನೆ ಮಣ್ಣು ನೆಲ, ಮಳೆಗಾಲದಲ್ಲಿ ಫುಲ್ ತೇವಾಗೋಗ್ತು ನೆಲ.
ಹ್ಞೂ
ಬೆರಳಲ್ಲಿ ಆ ನೆಲವನ್ನು ಅಕ್ಕಿಸಿದ್ರೆ ಒಂದು 3 ಇಂಚು 2 ಇಂಚು ನೆಲ ಅಕ್ತಾ ಇತ್ತು. ನಾವು ರಾತ್ರಿ ಮಲ್ಕೋಬೇಕಾದ್ರೆ ಪ್ಲಾಸ್ಟಿಕ್ ಕವರ್ ಹಾಕೊಂಡು ನಮಗೆ ಮಲ್ಕೋತಾ ಇದ್ವಿ, ಒದ್ದೆ ಆಗ್ಬಿಡ್ತದೆ ಅಂತೇಳಿ.
ಹ್ಞೂ ನಿಮ್ಮದು.
ಅಷ್ಟು ಬಡತನ ನಮ್ಮ ಮನೆಯಲ್ಲಿ.
Okay okay
ನಮ್ಮ ತಂದೆಯವರು ಒಂದು ತಿಂಗಳಕ್ಕೆ 800 ರೂಪಾಯಿ ಸಂಬಳಕ್ಕೆ ಮಾರಿಕಾಂಬ ದೇವಸ್ಥಾನದಲ್ಲಿ ಅಡುಗೆ ಭಟ್ಟನಾಗಿ ಅವರು ಕೆಲಸ ಮಾಡ್ತಾಯಿದ್ರು.
okay okay.
ತಿಂಗಳಕ್ಕೆ 800 ರೂಪಾಯಿ ಸಂಬಳ, ದಿನಕ್ಕೆ 20 ಕಿಲೋಮೀಟರ್ ಸೈಕಲ್ ಹೊಡ್ಕೊಂಡು ಹೋಗ್ತಾಯಿದ್ರು ಸಿರ್ಸಿಗೆ.
ಹ್ಞೂ ಹ್ಞೂ
ಸೈಕಲ್ ಹೊಡ್ಕೊಂಡು ಹೋಗಿ ಅವರು ಮಾರಿಕಾಂಬ ದೇವಸ್ಥಾನದಲ್ಲಿ ಬೆಳಗ್ಗೆ 8 ಗಂಟೆಯಿಂದ ರಾತ್ರಿ 9 ಗಂಟೆ ತನಕ ಅಲ್ಲೆಲ್ಲ ಕೆಲಸ ಮಾಡ್ಕೊಂಡ್ಬಂದು ನಮ್ಮನ್ನು ಸಾಕಿದ್ದಾರೆ. ಅಷ್ಟು ಕಷ್ಟಪಟ್ಟಿದ್ದಾರೆ ನಮ್ಮ ತಂದೆಯವರು.
ಹ್ಞೂ. ಯಾವ ಊರು ನಿಮ್ಮದು ಬೇಸಿಕಲಿ?
ನಮ್ಮ ಸಿರ್ಸಿ ಅಂದರೆ ಬ್ಯಾಗದ್ದೆ ಅಂತ ಹೇಳಿ ಹಳ್ಳಿ, ಬ್ಯಾಗದ್ದೆ ಅಂತ ಹೇಳಿ.
ಬ್ಯಾಗದ್ದೆ. ಓಕೆ. ಹ್ಞೂ.
ಅಲ್ಲಿಂದ ಅಷ್ಟು ನಮ್ಮ ತಂದೆಯವರು ಕಷ್ಟಪಟ್ಟು, ಮತ್ತು ಆ ಬಡತನ ಆದಾಗ ನಮ್ಗೆ ಗೊತ್ತಾಗುತ್ತೆ. ಒಂದು ದಿವಸ ನಾವು ಮನೆಗೆ ಸ್ವೀಟ್ ತೊಗೊಂಡು ಹೋಗಲ್ಲ, ಹಣ್ಣು ತೊಗೊಂಡು ಹೋಗಲ್ಲ, ಯಾವುದೋ ಒಂದು ತೀರ್ಥಯಾತ್ರೆ ನಮ್ಗೆ ಇನ್ನೂ ಗೊತ್ತಿದೆ. ನಮ್ಮ ತಂದೆಯವರು ಒಂದು ಸಲ ಯಾರೋ ಹೇಳಿದ್ರು, ಧರ್ಮಸ್ಥಳ ಕರ್ಕೊಂಡು ಹೋಗುವ ನಿಮ್ಮ ಮಕ್ಕಳನ್ನ ಒಳ್ಳೇದಾಗ್ತದೆ ಅಂತೇಳಿ. ಅವ್ರು ಧರ್ಮಸ್ಥಳಕ್ಕೆ ಹೋಗ್ಲಿಕ್ಕೆ ಒಂದು 500 ರೂಪಾಯಿನೇನೋ ಬೇಕಾಗಿತ್ತು ಅವಾಗ. ಎಷ್ಟು ಕಷ್ಟಪಟ್ಟರು, 500-600 ರೂಪಾಯಿನ ಎಷ್ಟು ಬೇಕಾದಾಗ ಎಷ್ಟು ಜನರ ಹತ್ರ ಪಾಪ ಅವರು 50 ರೂಪಾಯಿ 100 ರೂಪಾಯಿ ಹಿಂಗೆ ತಗೊಂಡು ನಮ್ಗೆ ಕರ್ಕೊಂಡು ಹೋಗಿದ್ದಾರೆ ಅಂತ ನೆನೆಸ್ಕೊಂಡ್ರೆ ಕಣ್ಣು ನೀರು ಬರ್ತದೆ. ಅಷ್ಟು ಕಷ್ಟ, ಅವರಷ್ಟು ನೋವು ಪಟ್ಟಿದ್ದಾರೆ. ಅಂದರೆ ಬಡತನ, ಜೀವನ ಮಾಡೋದೇ ಕಷ್ಟ. ಅಂಥದ್ರಲ್ಲಿ ಒಂದು ಎಕ್ಸ್ಟ್ರಾ ಒಂದು 500 ರೂಪಾಯಿ 1000 ರೂಪಾಯಿ ಎಕ್ಸ್ಟ್ರಾ ಖರ್ಚು ಬಂದರೆ ನಿಭಾಯಿಸೋದು ಭಾಳ ಕಷ್ಟ. ಆ ಬಡತನ ನೋಡಿದ್ರಿಂದ ನಾನು ನಂಗೆ ಬಡವ್ರ ಬಗ್ಗೆ ಸ್ವಲ್ಪ ನಾವು ಏನಾದ್ರು ಒಂದು ನಮ್ಮ ಹತ್ರ ಹಣ ಇದೆ ನಾಲ್ಕು ಜನ ಕೊಡಬೇಕು ಅನ್ನೋಂಥ ಭಾವನೆ ನನಗಿದೆ. ಅದೇ ರೀತಿ bengaluru ಇಗೆ ಬಂದೆ. bengaluru ಇಗೆ ಬಂದಮೇಲೆ ಏನಾಯಿತು, ನಾನು ದೇವಸ್ಥಾನ ಪೂಜೆ ಮಾಡ್ತಾ ಮಾಡ್ತಾ ಆ ಬಡತನ ನೋಡಿದ್ದಕ್ಕೆ ನನ್ನಲ್ಲಿ ಅನಿಸ್ತಾ ಇತ್ತು, ಬಡವನಾಗಿ ಹುಟ್ಟೋ ತಪ್ಪಲ್ಲ, ಬಡವನಾಗಿ ಸಾಯಬಾರ್ದು ಅಂತೇಳಿ. ಬಡವನಾಗಿ ಹುಟ್ಟೋದು ನಮ್ಮ ತಪ್ಪಲ್ಲ, ಅದು ಬಡವನ ಸತ್ತರೆ ನಮ್ಮ ತಪ್ಪಾಗ್ತದೆ. ನಾನು ಸಾಧನೆ ಮಾಡಬೇಕು, ದೇವ್ರು ನಮ್ಮ ಕೈಕಾಲು ಕೊಟ್ಟಿದ್ದಾನೆ, ಎಲ್ಲವನ್ನೂ ಕೊಟ್ಟಿದ್ದಾನೆ, ನಾವು ಯಾಕೆ ಸಂಪಾದನೆ ಮಾಡಬೇಕು, ನಾವು ಸಂಪಾದನೆ ಮಾಡಬೇಕು ಅಂಥೇಳಿ ಹಠಕ್ಕೆ ತುಂಬ ಕಷ್ಟಪಟ್ಟು ಚಿಕ್ಕ ಚಿಕ್ಕ ರೂಮಲ್ಲಿ ಎಲ್ಲೆಲ್ಲ ಉಳ್ಕೊಂಡು ಏನೇನೋ ಒಂದು ಬಂದು ತಿನ್ಕೊಂಡು ಅಥವಾ ಏನೇನೋ ಒಂದು ಕಷ್ಟಪಟ್ಟು ದೇವಸ್ಥಾನಗಳಲ್ಲಿ ಬೆಳಗ್ಗೆ 4 ಗಂಟೆಯಿಂದ ರಾತ್ರಿ 10-11 ಗಂಟೆ ತನಕ ಯಾವುದಾದ್ರು ಪೂಜೆಗಳಿಗೆಲ್ಲ ಹೋಗಿ ನಾನು ಬಹಳ ಕಷ್ಟಪಟ್ಟು ಮೇಲ್ಗಡೆ ಬಂದಿದ್ದೇನೆ. ಕೊನೆ ನಾನು ಬಂದ ದುಡ್ಡನ್ನು ಯಾವುದೋ ದುಶ್ಚಟಗಳನ್ನು ಮಾಡಿ ಹಣ ಕಳ್ಕೊಂಡಿಲ್ಲ. ಕೊನೆಗೇನು ಮಾಡಿದೆ, ಇದರಿಂದ ನಾನು ಜಾಗ ಖರೀದಿ ಮಾಡಿದೆ ಸಿರ್ಸಿಯಲ್ಲಿ. ಆ ಗಣಪತಿ ಆಶೀರ್ವಾದದಿಂದ ಅನುಗ್ರಹದಿಂದ ಏನಾಯಿತು ನನಗೆ, ನಾ ತಗೊಂಡ ಜಾಗದ ಬೆಲೆ 4-5 ಪಟ್ಟು ಜಾಸ್ತಿ ಆಯಿತು.
ಓಕೆ.
ನಾನು 1 ಎಕರೆ ಜಾಗನ 20 ಲಕ್ಷ ತಗೊಂಡ್ರೆ ಇವತ್ತಿನ 1 ಎಕರೆ ಜಾಗದ ಬೆಲೆ 1 ಕೋಟಿಗಟ್ಟಲೆ ಆಗೋಯಿತು, 80 ಲಕ್ಷ 1 ಕೋಟಿಗಟ್ಟಲೆ ಆಗೋಯಿತು. ಸೈಟ್ ರೇಟು ಜಾಸ್ತಿ ಆಯಿತು. ನಾನು ಸೈಟ್ಗಳು ಮಾರ್ತಾ ಬಂದೆ, ಅದನ್ನ ಹಣ ಬಂತು. ನಾನು ಹಣ ಬಂದು ಇಷ್ಟು ದುಡ್ಡು ನಾನು ಯಾಕೆ ಇಟ್ಕೊಳ್ಳೋದು, ಒಂದು ಪಾಲು ಸಮಾಜ ಕೊಡೋಣ ಅಂತ ನೋಡಿದೆ. ಅದು ಎಲ್ಲರೂ ಕರ್ತವ್ಯ, ಅದು ಮಾಡಬೇಕು. ನೋಡಿ ಏನಾಗ್ತದೆ ಜನಕ್ಕೆ, <clears throat> ಜನರ ಮನಸ್ಸಲ್ಲಿ ಹೆಂಗೆ ಬರ್ತದೆ ಅಂದರೆ, ನೀವು ಹಣ ಕೊಟ್ರಿ ಅಂತಂದರೆ ಅವನು ಏನೋ ಉದ್ದೇಶಕ್ಕೆ ಕೊಟ್ಟ, ರಾಜಕೀಯ ಉದ್ದೇಶ ಮತ್ತೇನೋ ಉದ್ದೇಶಕ್ಕೆ ಕೊಟ್ಟ ಅಂತಾರೆ. ನೀವೇನೋ ಕೊಟ್ಟಿಲ್ಲ, ನಿಮ್ಮನ್ನು ಯಾರು ಕೇಳೋಕ್ಕೆ ಬರಲ್ಲ. ನೀವೇನೋ ಕೊಟ್ಟಿಲ್ವಾ, ಒಂದು ವರ್ಷ ದುಡ್ಡಿದೆ, 1 ರೂಪಾಯಿ ದಾನ ಧರ್ಮ ಮಾಡಲ್ಲ, ವೇಸ್ಟ್ ಫೇಲು ಅಂತ ಬಿಟ್ಬಿಡ್ತಾರೆ. ದುಡ್ಡು ಕೊಡಬೇಕಾ ಕೊಡಬಾರ್ದಾ? ಕೊಟ್ಟರು ತಪ್ಪು, ಕೊಟ್ಟಿಲ್ಲ ಅಂತ ತಪ್ಪು, ಏನು ಮಾಡಿದ್ರು ಹೇಳ್ತಾರೆ. ಅದರಿಂದ ನಮಗೆ ನಾವು ಯಾರೇನು ಹೇಳ್ತಾರೆ ಅಂತ ನಾವು ತಲೆ ಕೆಡಿಸ್ಕೋಕೆ ಹೋಗ್ಬಾರ್ದು. ನಮಗೇನು ಅನ್ಸುತ್ತೆ ಅದನ್ನ ಮಾಡ್ತಾ ಹೋಗ್ಬಿಡ್ಬೇಕು. ಅದು ನನ್ನ ಪಾಲಿಸಿ ಅಷ್ಟೇ.
ಸೊ ಹೀಗಾಗಿ ನೀವು ದಾನ ಧರ್ಮ ಸೇವೆ ಎಲ್ಲ ಮಾಡ್ತಾ ಇದ್ದೀರಾ, ಜೊತೆಗೆ ಹೋರಾಟಗಳನ್ನ ಕೂಡ ಮಾಡ್ತಾ ಇದ್ದೀರಾ.
ಮಾಡ್ತಾ ಬಂದೆ.
ಸಮಸ್ಯೆ.
ಹೋರಾಟ ಯಾಕೆ ಮಾಡಿದೆ ಅಂದರೆ, ಆ ದಾನ ಧರ್ಮ ಮಾಡ್ತಾ ಇರ್ಬೇಕಾದ್ರೆ ಎಲ್ಲ ಬಂದು ಸಹಾಯ ಕೇಳ್ತಾ ಇರೋ ನನ್ನ ಹತ್ರ. 5,000 ರೂಪಾಯಿ ಕೊಡು, 10,000 ರೂಪಾಯಿ ಕೊಡು, ಯಾಕೆ ದುಡ್ಡು ಬೇಕು ಅಂತ ಕೇಳಿದ್ರೆ ಮಂಗಳೂರಿಗೆ ಹೋಗಬೇಕು. ಮಂಗಳೂರಿಗೆ ಯಾಕೆ ಹೋಗ್ತೀರಾ ಅಂದರೆ ಅಲ್ಲಿ ಆಸ್ಪತ್ರೆ ಇಲ್ಲ. ಕ್ಯಾನ್ಸರ್ ಬಂತು ಅಂದರೆ ಒಂದು ಸಲ ಮಂಗಳೂರಿಗೆ ಹೋಗಿ ಬಂದರೆ 10,000 15,000 ರೂಪಾಯಿ ಖರ್ಚಿದೆ. ಅವರಿಗೆ ಸ್ಕ್ಯಾನಿಂಗು, ಅವರಿಗೆ ಏನು ಹೇಳ್ತಾರೆ ಆ ಕಿಮೋಥೆರಪಿ, ಈ ಥರದ್ದೆಲ್ಲ ಟೆಸ್ಟು ಎಲ್ಲದಕ್ಕೂ ದುಡ್ಡು ಬೇಕು. ಬಸ್ ಚಾರ್ಜ್ ಎಷ್ಟು, ಊಟದ ಚಾರ್ಜ್ ಎಷ್ಟು ಅಂತ ಹೋಗಿ ಈಗ ಒಬ್ಬರೇ ಹೋಗ್ಲಿಕ್ಕೆ ಬರಲ್ಲ, ಪೇಷಂಟ್ ಒಬ್ಬರೇ, ಅವ್ರ ಒಟ್ಟಿಗೆ ಇನ್ನೊಬ್ಬರು ಹೋಗಬೇಕಾಯ್ತು, 2 ಜನ ಮಿನಿಮಮ್ ಹೋಗಬೇಕಾಯ್ತು. ಇದನ್ನೆಲ್ಲ ನೋಡಿದಾಗ ನನಗೆ ನಾವು ಬರೀ ದುಡ್ಡು 5,000 10,000 ಕೊಡೋದ್ರಿಂದ ಶಾಶ್ವತವಾದ ಪರಿಹಾರ ಅಲ್ಲ. ನಾನು ಇದೇ ಊರವನು, ನನ್ನ ಈ ಸುತ್ತ ಬಡವರಿದ್ದಾರೆ, ಅವರು ನನ್ನ ಅಣ್ಣ ತಮ್ಮ ಅಕ್ಕ ತಂಗಿ ಬಂಧು ಬಳಗನೇ ಇವರು, ನಮ್ಮವರೇ, ಎಲ್ಲರೂ ನಮ್ಮವರು ಅಂತ ಅಂದ್ಕೊಂಡು ನಾನು ಹೋರಾಟ ಮಾಡಬೇಕು ಅಂತ ಪ್ರಾರಂಭ ಮಾಡಿದೆ. ಈಗ ನಾವು ಹೋರಾಟ ಮಾಡಿದ್ರೆ ಈಗ ಅವ್ನು ಮಾಡಲಿ ಇವ್ನು ಮಾಡಲಿ ಅನ್ನೋದಕ್ಕಿಂತ ನಾವೇ ಮಾಡೋಣ, ಅವ್ನು ಮಾಡಲಿ ಇವ್ನು ಮಾಡಲಿ ಅಂತ ಹೇಳಿದೆ ಯಾಕೆ, ಆ ಕೆಲಸ ನಾವೇ ಮಾಡೋಣ ಅಂಥೇಳಿ ನಾನು ಗಟ್ಟಿ ನಿಂತ್ಕೊಂಡು ಹೋರಾಟ ಮಾಡ್ಲಿಕ್ಕೆ ಬಂದೆ.
ಹ್ಞೂ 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 ಎಷ್ಟು ವರ್ಷಗಳಿಂದ ನೀವು ಶುರು ಮಾಡಿದ್ದು ಇದನ್ನ?
ಇದು ನನ್ನ ಪಾಲಿಸಿ. ಈಗ ನಾನು ಹೋರಾಟ ಪ್ರಾರಂಭ ಬರೀ 1 ವರ್ಷ ಆಯಿತು. ನಾನು ಊರಲ್ಲಿ ಲೇಔಟ್ ಮಾಡಿರೋದು ಇತ್ತೀಚೆಗೆ, ಮೊದಲು bengaluru ಲ್ಲೇ ಇದ್ದೆ. ಈಗ 1 ವರ್ಷದಿಂದ ಊರಿನ ಸಂಪರ್ಕ ಜಾಸ್ತಿ ಆಯಿತು ನನಗೆ. ಯಾಕೆಂದರೆ ಅಲ್ಲಿನ ಜಾಗ ಖರೀದಿ ಮಾಡಿ ನಾನು ಸೈಟಾಗಿ ಭೂಮಿಯನ್ನು ಸೈಟಾಗಿ ಮಾಡಿ ಸೈಟ್ ಸೇಲ್ ಮಾಡಲಿಕ್ಕೆ ಪ್ರಾರಂಭ ಮಾಡಿದೆ. ಲ್ಯಾಂಡ್ ಬಿಸ್ನೆಸ್ ಶುರು ಮಾಡಿದೆ. ಲ್ಯಾಂಡ್ ಬಿಸ್ನೆಸ್ ಶುರು ಮಾಡಿದ್ರೆ ಕಷ್ಟ ಕಾಣ್ತು. ಕಷ್ಟ ಕಾಣಿದ ತಕ್ಷಣ ಹಿಂದೆ ಮಾಡಿಲ್ಲ. ಕೆಲವು ಜನ ಕೇಳ್ತಾರೆ, ನೀನು ಮೊದಲು 5 ವರ್ಷ ಹಿಂದೆ ಯಾಕೆ ಬಂದಿಲ್ಲ, 10 ವರ್ಷ ಹಿಂದೆ ಯಾಕೆ ಬಂದಿಲ್ಲ? ಸ್ವಾಮಿ, ನಾನು ಅದನ್ನು ಹೇಳ್ತೇನೆ ಅವರಿಗೆ, ಸ್ವಾತಂತ್ರ್ಯ ಸಿಕ್ಕಿದಾಗ ನೀನು ಬಂದಿಲ್ಲ, ಏನು ಮಾಡೋಕ್ಕಾಗ್ತದೆ? ತುರ್ತು ಪರಿಸ್ಥಿತಿ ನೀ ಎಲ್ಲಿ ಹೋಗಿದೆ ಕೇಳಿ ಏನು ಹೇಳೋಣ, ನಾನು ಹುಟ್ಟೇ ಇಲ್ಲ.
ಹಿಂದೆ ಏನಾಯಿತು ನಮಗೆ ಸಂಬಂಧ ಇಲ್ಲ. ಇವತ್ತು ದಿವಸ ನನ್ನ ಮುಂದೆ ಒಂದು ಸಮಸ್ಯೆ ಕಾಣುತ್ತೆ, ನಾನು ಪರಿಹಾರ ಮಾಡಲಿಕ್ಕೆ ಪ್ರಯತ್ನ ಮಾಡಬೇಕು. ಸಮಸ್ಯೆ ಕಷ್ಟಕ್ಕೆ ನಾನು ಹೋರಾಡಬೇಕು. ಹಿಂದೆ ಮಾಡಿಲ್ಲ ಅಂದರೆ ಅದು ಲೆಕ್ಕ ಅಲ್ಲ, ಮುಂದೆ ಇನ್ನೊಬ್ಬರು ಮಾಡ್ಬೋದು. ನಾನೇ ಜೀವನ ಪರ್ಯಂತ ಮಾಡ್ತಾ ಇರಬೇಕು ಅಂತಿಲ್ಲ. ಇವತ್ತು ನಾನು ಹೋರಾಟ ಮಾಡಿದೆ, ನಾನು ಜೀವನ ಪರ್ಯಂತ ನಾನೇ ಮಾಡ್ತಾ ಇರಬೇಕು, ಮುಂದೆ ಇನ್ನೊಬ್ಬರು ಮುಂದೆ ಹೋರಾಟ ಮಾಡ್ಬೋದು. ಆದ್ದರಿಂದ ನಮ್ಮ ಮುಂದೆ ಒಂದು ಸಮಸ್ಯೆ ಕಾಣಿತು, ತೊಂದರೆ ಆಗ್ತಾ ಇದೆ ಅಂತಂದಾಗ ನಾವು ಧೈರ್ಯವಾಗಿ ನಿಂತ್ಕೋಬೇಕು, ಯಾರು ಹೆದರಬಾರ್ದು ಅಂತೇಳಿ ನಾನು ನಿಂತ್ಕೊಂಡು ಹೋರಾಟ ಮಾಡ್ತಾ ಇದ್ದೇನೆ.
ಓಕೆ, ಹೋರಾಟ ಎಲ್ಲ ಸರಿ, ಸೇವೆನೂ ಸರಿ. ಓಕೆ, ಇನ್ನು ಮುಂದೆ ನಾನು ಕೇಳೋ ಪ್ರಶ್ನೆ ಕೂಡ ಸರಿನೇ. ಆದರೂ ಕೂಡ ಈ ಪ್ರಶ್ನೆ ಯಾವ ಥರ ಬರುತ್ತೆ ಅಂತಂದರೆ, ಈಗ ನೀವು ಒಂದು ಹೇಳ್ತೀನಿ ನಿಮಗೆ, ನರೇಂದ್ರ ಮೋದಿಯವರಿಗಾಗಿ, ನರೇಂದ್ರ ಮೋದಿ ಮತ್ತೆ ಪ್ರಧಾನಿ ಆಗಲಿ ಅಂದರೆ ಗೋಕರ್ಣದಲ್ಲಿ ಮಹಾರುದ್ರಯಾಗ ಮಾಡಿದ್ರಿ ನೀವು.
ಹೌದು, ಹೌದು, ಹೌದು,
ಅಂದರೆ ನೀವು ಒಂದು ಪಕ್ಷದ ಜೊತೆ ಗುರುತಿಸ್ಕೊಂಡಿದ್ದೀರಾ ಅಲ್ವಾ, ಭಾರತೀಯ ಜನತಾ ಪಕ್ಷದ ಜೊತೆಗೆ. ಅದ್ರ ಜೊತೆಗೆ ಇನ್ನೂ ಒಂದು ಏನು ಬರುತ್ತೆ ಅಂತಂದರೆ, ಈಗ ಮುಂದೆ ಲೋಕಸಭಾ ಚುನಾವಣೆ ಬರ್ತಾ ಇದೆ. ಸೊ ಕೆನರಾ ಲೋಕಸಭಾ ಕ್ಷೇತ್ರ ಅಥವಾ ಉತ್ತರ ಕನ್ನಡ ಲೋಕಸಭಾ ಕ್ಷೇತ್ರದ ಆದರೂ ಒಂದು ಆ ಒಂದು ಲೋಕಸಭಾ ಕ್ಷೇತ್ರದ ಆಕಾಂಕ್ಷಿ ನೀವು ಅನ್ನೋ ಮಾತುಗಳು ಕೇಳಿ ಬರ್ತಾ ಇದೆ.
ಸರಿ.
ಕೆಲವರು ನಿಮಗೆ ಡೈರೆಕ್ಟಾಗೂ ಹೇಳಿದ್ದಾರೆ, ಇಂಡೈರೆಕ್ಟಾಗೂ ಕೇಳಿರ್ತಾರೆ. ಸೊ ಈ ಬಗ್ಗೆ ತಾವೇನು ಹೇಳಕ್ಕೆ ಇಷ್ಟಪಡ್ತೀರಿ?
ನೋಡಿ, ನರೇಂದ್ರ ಮೋದಿಯವರ ಅಭಿಮಾನಿ ಅಂದರೆ ನಾನು ಚಿಕ್ಕ ವಯಸ್ಸು ಅಂತ ಹೇಳಲ್ಲ, ನನ್ನ ಬುದ್ಧಿ ಬಂದಾಗಿಂದ.
ಹ್ಞೂ ಹ್ಞೂ
ಈಗ ಉದಾಹರಣೆ 2014ರಲ್ಲಿ ಅವರು ಪ್ರಧಾನಿ ಆಗೋಕ್ಕಿಂತ ಮುಂಚೆ ಗುಜರಾತ್ ಮಿನಿಸ್ಟರ್ ಆದಾಗಿಂದನೂ ಕೂಡ ಒಂದ್ಸಲ ಅವ್ರ ಬಗ್ಗೆ ಡಾಕ್ಟರ್ DM Hegde ಅನ್ನೋರು ಒಬ್ಬರು ಒಂದು ಇಂಟರ್ವ್ಯೂ ಕೊಟ್ಟಿದ್ದರು, ಮೋದಿಯವರು ಹೇಗೆ ಅಂತ ಹೇಳಿದರು.
ಹ್ಞೂ ಹೌದು ಹೌದು.
ಅವತ್ತೇ ನಮ್ಗೆ ಗೊತ್ತಾಗಿದ್ದು ಮೋದಿ ಇಷ್ಟೊಂದು ತಿಳ್ಕೊಂಡಿದ್ದಾರೆ, ದೇಶದ ಬಗ್ಗೆ ಇಷ್ಟೊಂದು ಚಿಂತನೆ ಇದೆ ಅಂತ. ಅವತ್ತಿಂದ ನಾನು ಅವ್ರ ಫ್ಯಾನ್ ಆಗೋದೆ.
ಅವರು ಒಂದು ಏರೋಪ್ಲೇನಲ್ಲಿ ಭೇಟಿ ಆಗ್ತಾರೆ, ಫ್ಲೈಟ್.
ಏರೋಪ್ಲೇನ ಭೇಟಿಯಾಗಿ ಅದು ಹೇಳಿದ ನಂಗೆ ಇವತ್ತಿಗೂ ಅದು ನಾನು 10 ಸಲ ಕೇಳಿದ್ದೇನೆ ಅದನ್ನು. ಅವ್ರು ಎಷ್ಟು ತಿಳುವಳಿಕೆ ಇತ್ತು ಅವರಿಗೆ, ಏನೇನು ಕ್ವಶನ್ ಕೇಳೋದು, ದೇಶದ ಬಗ್ಗೆ ಎಷ್ಟೊಂದು ಅವರಿಗೆ ಚಿಂತನೆ ಇದೆ ಅಂತ ಗೊತ್ತಾದಾಗಿಂದ ನನ್ನ ಮನಸ್ಸಿನಲ್ಲಿ ಓ ಮೋದಿಯವ್ರ ಬಗ್ಗೆ ಒಂದು ಭಕ್ತಿ, ಒಂದು ಭಾವನೆ ಪ್ರಾರಂಭ ಆಯಿತು. ಅವತ್ತಿನಿಂದ ನಾನು ಪೇಪರಲ್ಲಿ ಎಲ್ಲಿ ಮೋದಿಯವ್ರ ಹೆಸರು ಬಂದರೂ ನಾನು ನೋಡ್ತಾ ಇದ್ದೆ. ಸೊ ನನಗೆ ಗೊತ್ತಿಲ್ಲದೆ ನಾನು ಮೋದಿಯವರ ಅಭಿಮಾನಿಯಾಗಿದ್ದೆ. ಇಷ್ಟು ವರ್ಷಗಳು ಕೂಡ ನಾನು ಮೋದಿಯವರ ಅಭಿಮಾನಿನೇ. ಈಗ ಮೋದಿಯವರ ಅಭಿಮಾನಿ ಅಂದ ತಕ್ಷಣ BJP ಪಕ್ಷ ಅಂತ ಅಲ್ಲ, ಅವ್ರು ನಮ್ಮ ದೇಶದ ಪ್ರಧಾನಿ, ಅವ್ರು ಒಳ್ಳೆ ಕೆಲಸ ಮಾಡ್ತಾ ಇದ್ದಾರೆ. ಹಾಗಂತ ನಾನು BJPಯವನು ಆ ಮನಸ್ಥಿತಿಯನ್ನು ಹೌದು, ನಮ್ಮ ದೇಶದ ಬಗ್ಗೆ ಒಳ್ಳೆ ಭಾವನೆ ಇದೆ, ಎಲ್ಲದೂ ಹೌದು. ಹಾಗಂತ ನಾನು BJP ಯಾವುದೇ ನಂಗೆ ಜವಾಬ್ದಾರಿ ಇಲ್ಲ. BJP ಪಕ್ಷದ ಒಬ್ಬ ಪ್ರಾಥಮಿಕ ಸದಸ್ಯ ಅಷ್ಟೇ ಬಿಟ್ಟರೆ ನಾನು BJPಯಿಂದ ನನಗೆ ಯಾವುದೇ ರೀತಿ ಜವಾಬ್ದಾರಿ ಇಲ್ಲ. BJP ಕಾರ್ಯಕ್ರಮ ನಾನು ಯಾವತ್ತೂ ಕೂಡ ತೋರಿಸ್ಕೊಂಡಿಲ್ಲ.
ತೊಡಗಿಸ್ಕೊಂಡಿಲ್ಲ.
ಮೋದಿಯವರ ಮೇಲೆ ಭಕ್ತಿಯಿಂದ ನಾನು ಆ ಒಂದು ಕಾರ್ಯಕ್ರಮವನ್ನು ಮಾಡಿದ್ದೇನೆ, ಮತ್ತೊಮ್ಮೆ ಪ್ರಧಾನಿ ಆಗಲಿ. ಯಾಕೆ ಅಂದರೆ ಇವತ್ತಿನ ದಿವಸ ಏನಾಗಿದೆ, ಮೋದಿಯವರು ಪ್ರಧಾನಿ ಆಗಿಲ್ಲ ಅಂದರೆ ಬೇರೆ ಬೇರೆ ಮಮತಾ ಬ್ಯಾನರ್ಜಿನೋ ಇನ್ಯಾರ್ಯಾರೋ ಬಂದು ಕೂತ್ಕೊಂಡು ಮಿಸಲುಬಾಜಿ ಸರ್ಕಾರ ಆಗ್ತದೆ, ನಮ್ಮ ದೇಶಕ್ಕೆ ಬಹಳ ಅಪಾಯ ಇದೆ. ಇವರು ರಾಹುಲ್ ಗಾಂಧಿಯಂತಹ ಒಬ್ಬ ಅಪ್ರಬುದ್ಧವಾದ ರಾಜಕಾರಣಿ ಬಂದು ನಮ್ಮ ದೇಶದ ಪ್ರಧಾನಿಯಾಗಿ ಕೂತ್ಕೊಂಡ್ರೆ ನಮ್ಮ ದೇಶದ ಅಧಪತನ ಶುರು ಆಗಿಬಿಡ್ತದೆ ಅಂಥೇಳಿ ನನಗೆ ಅನ್ನಿಸ್ತು. ಇದ್ರ ಹೋರಾಟ ಮಾಡಬೇಕು ಅಂಥೇಳಿ, ಅಂದರೆ ಹೋರಾಟ ಅಂದರೆ ನನ್ನ ಒಂದು ಹೋರಾಟ ಅದು, ನನ್ನ ಒಂದು ನಾನು ನನ್ನ ಮೋದಿಯವರಿಗೆ ಸಲ್ಲಿಸುವಂಥ ಸೇವೆ. ನಾನು ಗೋಕರ್ಣ ಮಹಾಬಲೇಶ್ವರ, ಮೋದಿಯವರಿಗೆ ಕೂಡ ಈಶ್ವರನ ಮೇಲೆ ಬಹಳ ಭಕ್ತಿ. ಅವರು ಪ್ರತಿಯೊಂದು ದೇವಸ್ಥಾನಕ್ಕೂ ಹೋಗಿದ್ದಾರೆ, ಆದರೆ ಗೋಕರ್ಣಕ್ಕೆ ಬಂದಿಲ್ಲ. ಬೇರೆ ಕಡೆ ಎಲ್ಲ ಇರುವಂಥದ್ದು ಸ್ಥಾಪನೆ ಆದಂಥ ಲಿಂಗ, ಆದರೆ ಇದು ಗೋಕರ್ಣ ಸ್ವತಃ ಸಾಕ್ಷಾತ್ ಆತ್ಮಲಿಂಗ ಇದು.
ಈ ಆತ್ಮಲಿಂಗದಲ್ಲಿ ನಾನು ಮೋದಿಯವರ ಹೆಸರಲ್ಲಿ ಪೂಜೆ ಮಾಡಿಸಿ ಆ ಕಲಶವನ್ನು ಅಭಿಷೇಕ ಮಾಡಿದ್ದೇನೆ. ಅವತ್ತು ನೀವು ನಂಬಲ್ಲ, ಕಲಶವನ್ನು ಅಭಿಷೇಕ ಮಾಡಿದ ತಕ್ಷಣ ಒಂದು ಅರ್ಧ ಗಂಟೆ ಅದ್ಭುತವಾದ ದೊಡ್ಡ ಮಳೆ ಬಂತು. ಮಹಾರುದ್ರ ಯಾಗವನ್ನು ಮಾಡಿ ಆದಮೇಲೆ ಆ ಕಲಶ ಅಭಿಷೇಕ ಏನು ಈಶ್ವರನಿಗೆ ಮಾಡ್ತೇವಲ್ಲ, ಬಹಳ ದೊಡ್ಡ ಮಳೆ ಬಂದ್ಬಿಡ್ತು. ಎಲ್ಲರೂ ಕೂಡ ಬಹಳ ಸಂತೋಷಗೊಂಡ್ಬಿಟ್ರು, ಇಷ್ಟೊಂದು ಚೆನ್ನಾಗಾಯಿತು ಕಾರ್ಯಕ್ರಮ ಅಂಥೇಳಿ. ನನಗೂ ಕೂಡ ವಿಶ್ವಾಸ ಇದೆ, 2024ರಲ್ಲಿ ಮೋದಿಯವರು ಮತ್ತೊಮ್ಮೆ ಪ್ರಧಾನಿ ಆಗ್ತಾರೆ, ನಮ್ಮ ದೇಶ ಸುರಕ್ಷಿತವಾಗಿರುತ್ತೆ ಅಂಥೇಳಿ ನನ್ನ ಅಭಿಪ್ರಾಯ. ಒಂದು, ನನ್ನ ಬಗ್ಗೆ ನೀವು ಕೇಳಿದ್ರಲ್ಲ, ರಾಜಕೀಯ ಆಸೆಗಾಗಿ ನಾನು ಯಾವುದೂ ಮಾಡ್ತಾಯಿಲ್ಲ, ರಾಜಕೀಯ ಆಸೆಗಾಗಿ ಮಾಡ್ತಾಯಿಲ್ಲ. ಹಾಗಂತ ರಾಜಕೀಯ ತಪ್ಪಲ್ಲ. ರಾಜಕೀಯ ತಪ್ಪು ಅಂಥೇಳಿ ನರೇಂದ್ರ ಮೋದಿಯವರು ಕೂಡ ದೂರ ಇದ್ದಿದ್ರೆ ನಮ್ಮ ದೇಶದ ಸ್ಥಿತಿ ಏನಾಗ್ತಾ ಇತ್ತು ಅಲ್ವಾ? ಅದರಿಂದ ರಾಜಕೀಯ ಒಳ್ಳೆಯದೇನೆ. ಕೆಲವು ರಾಜಕಾರಣಿಗಳು ತಪ್ಪು ಮಾಡಿರ್ಬೋದು. ಯಾವ ಫೀಲ್ಡಲ್ಲಿ ಪತ್ರಕರ್ತರು ಕೆಟ್ಟವರಿಲ್ವಾ, ಡಾಕ್ಟರ್ ಕೆಟ್ಟವರಿಲ್ವಾ? ಪ್ರತಿ ಉದ್ಯಮದಲ್ಲೂ ಕೂಡ ಕೆಟ್ಟವರು ಒಳ್ಳೆಯವರು ಇದ್ದೇ ಇರ್ತಾರೆ. ಹಾಗಂತ ಆ ಉದ್ಯಮವನ್ನು ಯಾವತ್ತೂ ಬೈಲಿಕ್ಕೆ ಹೋಗಬಾರ್ದು. ಕೆಲವು ಕಡೆ ಸ್ವಲ್ಪ ಜಾಸ್ತಿ ಇರ್ಬೋದು, ಕೆಲವು ಕಡೆ ಸ್ವಲ್ಪ ಕಮ್ಮಿ ಇರ್ಬೋದು, ಅಷ್ಟೇ ಬಿಟ್ಟರೆ ಅದರಲ್ಲಿ ಅಂಥ ಇದೊಂದು ತಪ್ಪಿಲ್ಲ. ಮುಂದೆ ಏನಾದರೂ ಯಾರಾದರೂ ಕೂಡ ನಮಗೆ ನಮ್ಮ ಸಾಧನೆಯನ್ನು, ನಮ್ಮ ಸೇವೆಯನ್ನು ನೋಡಿ ಗುರುತಿಸಿ ನಮಗೊಂದು ಅವಕಾಶ ಕೊಟ್ಟರೆ ನಾನು ಸ್ಪರ್ಧೆ ಮಾಡ್ತೇನೆ. ಹಾಗಂತ ಸ್ಪರ್ಧೆ ಮಾಡಬೇಕು ಅಂತೇಳಿ ನಾನು ಯಾವ ಕೆಲಸನೂ ಕೂಡ ಮಾಡ್ತಾಯಿಲ್ಲ. ನನ್ನ ಸೇವೆ ನಾನು ಮಾಡ್ತಾ ಇದ್ದೇನೆ. ಮುಂದೆ ಅವಕಾಶ ಸಿಕ್ಕರೂ ಮಾಡಿದೆ, ಅವಕಾಶ ಸಿಕ್ಕಿಲ್ಲ ಅಂದರೂ ಕೂಡ ನನ್ನ ಸೇವೆ ನಾನು ಮಾಡ್ತಾ ಹೋಗ್ತೇನೆ ಅಷ್ಟೇ.
ಓಕೆ, ಸೊ ಅಂದರೆ ಅವಕಾಶ ಸಿಕ್ಕರೆ ಅಂದರೆ ಉತ್ತರ ಕನ್ನಡ ಲೋಕಸಭಾ ಕ್ಷೇತ್ರದ ಟಿಕೆಟ್ಗೆ ನೀವು ಪ್ರಯತ್ನ ಪಡ್ತಾ ಇದ್ದೀರಾ?
ನಾನು ಟಿಕೆಟಿಗಾಗಿ ಯಾರ ಹತ್ರ ಕೂಡ ಹೋಗಲ್ಲ. ನನ್ನ ಸೇವೆಯನ್ನು ನೋಡಿ, ಇಷ್ಟೊಂದು ಜ್ವಲಂತ ಸಮಸ್ಯೆಗಳಿದೆ, ನೀನು ಹೋರಾಟ ಮಾಡ್ತಾ ಇದ್ದೀಯಾ, ನಿನ್ನಲ್ಲಿ ಸದ್ಯಕ್ಕೆ ನೀನು ನಿನ್ನ ಹಣದಿಂದ ಮಾಡ್ತಾ ಇದ್ದೀಯಾ, ನಿನ್ನಲ್ಲಿ ಅಧಿಕಾರ ಸಿಕ್ಕಿದ್ರೆ ನೀನು ಇನ್ನೂ ಜಾಸ್ತಿ ಕೆಲಸವನ್ನು ಮಾಡ್ಬೋದು ಅಂತ ಯಾರಿಗಾರು ಅನಿಸಿದ್ರೆ ಅವರು ಕರೆದು ನಮಗೊಂದು ಟಿಕೆಟ್ ಕೊಟ್ಟರೆ ಅದು ಯೋಚನೆ ಮಾಡಬಹುದೇ ವಿನಃ ಸದ್ಯಕ್ಕೆ ಅದು ಅಪ್ರಸ್ತುತ. ನಿಂಗೆ ಯಾರು ನಾನು ಕರೆದಿಲ್ಲ, ನೀನು ಬಾ, ನಿಂಗೆ ಬಂದು ಭೇಟಿಯಾಗು, ನಿಂಗೆ ಟಿಕೆಟ್ ಕೊಡ್ತೇವೆ ಅಂತ ಹೇಳಿ, ಅಥವಾ ನೀವು ಅಪ್ಲಿಕೇಶನ್ ಕೊಡು ಅಂತ ಹೇಳಿ ನಾನು ಯಾರೂ ಕೇಳಿಲ್ಲ.
ಯಾಕೆ ನೀವು ಅಪ್ಲಿಕೇಶನ್ ಹಾಕಿಲ್ಲ? ನೀವು ಯಾಕೆ ಹೋಗಿ ಹೇಳಿಲ್ಲ? ಯಾಕೆಂದರೆ ಈಗ ಒಂದು ಹೈರಾರ್ಕಿ ಅಂತ ಇರುತ್ತೆ, ಅಲ್ಲೂ ಆಲ್ರೆಡಿ ಆಕಾಂಕ್ಷಿಗಳಿರ್ತಾರೆ ಅಲ್ವಾ, ಇರುವಂಥವ್ರು ಇರ್ತಾರೆ, ಉಳಿದವರು ಕೂಡ ಇರ್ತಾರೆ.
ಹೌದು,
ಇಂಥದ್ರಲ್ಲಿ ನೀವು ನಿಮ್ಮ ಒಂದು ಸೇವೆ ಮಾಡಿಕೊಂಡು, ನೀವು ಪಾದಯಾತ್ರೆ ಮಾಡಿಕೊಂಡು ಹೋರಾಟ ಮಾಡಿಕೊಂಡ್ರೆ ಅವರೇ ಕರೆದು ಕೊಡಬೇಕಂತ ನೀವು ಎಕ್ಸ್ಪೆಕ್ಟ್ ಯಾಕೆ ಮಾಡ್ತಾ ಇದ್ದೀರಾ?
ರಾಜಕೀಯದ ಬಗ್ಗೆ ಯೋಚನೆ ಮಾಡಿಲ್ಲ. ನಾನು ಮಾಡ್ತಾ ಇರೋದು ಸೇವೆ, ಸೇವೆ ಮಾಡ್ತಾ ಹೋಗಿದ್ದೇನೆ. ಮುಂದೆ ನೋಡೋಣ, ಮುಂದೆ ಯಾರಾದರೂ ನನಗೆ ಅದ್ರ ಬಗ್ಗೆ ಸಲಹೆ ಕೊಟ್ಟರೆ ಯಾವ ರೀತಿ ಅಂತ ನನಗೆ ಗೊತ್ತಿಲ್ಲ. ನನಗೆ ರಾಜಕೀಯ ಏನೋ, ರಾಜಕೀಯವಾಗಿ ನನಗೇನೋ ಗೊತ್ತಿಲ್ಲ. ಯಾರಾದರೂ ಕರೆದು ನೀನು ಮಾಡು, ಈ ಥರ ಅಪ್ಲಿಕೇಶನ್ ಕೊಡಬೇಕು, ಈ ಥರ ಕೊಡಬೇಕು, ನೀನು ಮಾಡು, ಪ್ರಯತ್ನ ಮಾಡು ಅಂತ ಹೇಳಿದ್ರೆ ನೋಡೋಣ. ಸದ್ಯಕ್ಕೆ ನಾನು ನನ್ನ ಗುರಿ ಸೇವೆ, ಹೋರಾಟ ಸೇವೆ.
ಆದರೆ ನಿಮ್ಮ ಹೆಸರುಗಳು ಕೇಳಿ ಬರ್ತಾ ಇದೆ ಅಲ್ವಾ ಇತ್ತೀಚೆಗೆ? ಕೆಲವೊಂದು ನಿಮ್ಮ ಹಿತೈಷಿಗಳೆಲ್ಲ ನೀವು ಟ್ರೈ ಮಾಡಿ, ನೀವು ಬಂದರೆ ಒಳ್ಳೇದಾಗುತ್ತೆ ಅನ್ನೋ ಮಾತನ್ನು ಹೇಳ್ತಾ ಇದ್ದಾರೆ.
ಹೌದು ಹೌದು ಹೌದು, ಹೇಳ್ತಾ ಇದ್ದಾರೆ. ಮುಂದೆ ನೋಡೋಣ.
ಹ್ಞೂ ಹ್ಞೂ
ಇನ್ನೂ ಬಹಳ ದೂರ ಇದೆ ಇನ್ನು. ಸೇವೆ ನಾವು ಸರಿಯಾಗಿ ಮಾಡ್ತಾ ಇದ್ದೇವೆ. ನಮಗೆ ನೋಡಿ, ಈ ಮನುಷ್ಯನ ಯೋಗ ಯೋಗ್ಯತೆ ಇದೆ ಅಂದರೆ ಯೋಗ ಬರ್ತದೆ.
ಅದು ಹಿಂದೆ ಯಾವತ್ತೂ ಮನುಷ್ಯ ಹೋಗಬಾರ್ದು. ಅಧಿಕಾರ ಎಲ್ಲ ಏನಂದರೆ ಅದು ಹಿಂದೆ ಬರಬೇಕು ಅಷ್ಟೇ. ಬಿಟ್ಟರೆ ನೀವು ಪ್ರಯತ್ನ ಮಾಡ್ತಾ ಹೋದರೆ ಎಷ್ಟೋ ಜನ ಜೀವನ ಪರ್ಯಂತ ಅದೇ ಕೆಲಸ ಮಾಡ್ತಾ ಇದ್ದಾರೆ, ಅವ್ರಿಗೇನೂ ಕೂಡ ಸಿಕ್ಕಿಲ್ಲ. ಆ ರೀತಿಯಲ್ಲಿ ಹೋಗಬಾರ್ದು. ನಮ್ಮಲ್ಲಿ ಆ ಯೋಗ್ಯತೆ ಇದ್ದರೆ ಯೋಗ ಬರ್ತದೆ ಅಂತ ಹೇಳಿ ನಾನು ಭಾವಿಸಿದ್ದೇನೆ.
ಓಕೆ, ಈಗ ಒಂದು ನಿಮಗೆ ತುಂಬ ನೇರವಾದ ಪ್ರಶ್ನೆ ಕೇಳ್ತೀನಿ. ಈಗ ಒಬ್ಬ ವ್ಯಕ್ತಿ ರಾಜಕೀಯಕ್ಕೆ ಹೆಂಗಾಗಿದೆ ಇವತ್ತು ಅಂತಲೇ ಹೇಳ್ತೀನಿ ನಿಮಗೆ. ಒಬ್ಬ ವ್ಯಕ್ತಿ ಒಂದು ಸಕ್ಸಸ್ಫುಲ್ ಡಾಕ್ಟರ್ ಆಗ್ತಾರೆ, ಇಲ್ಲ ಸಕ್ಸಸ್ಫುಲ್ ಇಂಜಿನಿಯರ್ ಆಗ್ತಾರೆ, ಇಲ್ಲ ಸಕ್ಸಸ್ಫುಲ್ ಆಗಿ ಗೌರ್ಮೆಂಟ್ ಸರ್ವಿಸ್ ಮಾಡ್ತಾರೆ, ಗೌರ್ಮೆಂಟ್ ಸರ್ವಿಸಲ್ಲಿ ಒಂದಷ್ಟು ದುಡ್ಡು ಗಳಿಸ್ತಾರೆ, ಓಕೆ, ಯಾವುದಾವುದೋ ಮಾರ್ಗದಿಂದ ಗಳಿಸ್ತಾರೆ, ಅಥವಾ ಸಕ್ಸಸ್ಫುಲ್ ಆಗಿ ಬಿಸ್ನೆಸ್ ಮಾಡ್ತಾರೆ, ಓಕೆ, ಬಿಸ್ನೆಸ್ಸಲ್ಲಿ ಒಳ್ಳೆ ರೀತಿಯಿಂದ ಮಾಡಿದಾರೆ ಅಂತ ಅಂದ್ಕೊಳ್ಳಿ. ಅವರ ಮುಂದಿನ ಗುರಿ ಈಗ 90% ಜನರದೆಲ್ಲ ರಾಜಕೀಯ. ಯಾಕೆ ರಾಜಕೀಯ ಅಂತಂದರೆ ತಮ್ಮ ಬಿಸ್ನೆಸ್ ಏನಿದೆ ಇವತ್ತು 10 ರೂಪಾಯಿ ಗಳಿಸ್ತಾ ಇದ್ರೆ ಇನ್ನೂ 100 ರೂಪಾಯಿ ಗಳಿಸ್ಬೇಕು, ಅಥವಾ 10 ರೂಪಾಯಿ ಗಳಿಸಿದ್ದನ್ನು 10 ರೂಪಾಯಿ ಅಂದರೆ ಸುಮ್ಮನೆ ಹೇಳ್ತಾರೆ ಎಕ್ಸಾಂಪಲ್, ಅದನ್ನು ಉಳಿಸ್ಕೊಳ್ಬೇಕು, ಓಕೆ, ಆಮೇಲೆ ತಮ್ಮ ಬಂಧು ಬಳಗದವರಿಗೆಲ್ಲ ಒಂದಷ್ಟು ಒಳ್ಳೇದು ಮಾಡಬೇಕು ಅನ್ನೋದೇ ಜಾಸ್ತಿ ಉದ್ದೇಶ ಆಗ್ಬಿಟ್ಟಿದೆ. ಓಕೆ, ಸೊ ಹಿಂಗಾಗಿ ಇವತ್ತೇನಾಗಿದೆ ಅಂತಂದರೆ ನಿಮ್ಮಂಥವ್ರು ಬಂದರೆ ಸಂಶಯದಿಂದ ನೋಡೋ ಥರ ಆಗಿದೆ. ಓ, ಇವರು ಬಂದ್ರಪ್ಪ, ಈಗ ಇವರು ದಾನ ಧರ್ಮ ಮಾಡ್ತಾರೆ, ಇವರೊಂದಷ್ಟು ಫ್ರೀಯಾಗಿ ಅದನ್ನು ಇದನ್ನು ಕೊಡ್ತಾರೆ, ಆಮೇಲೆ ಎಲೆಕ್ಷನ್ ನಿಂತ್ಕೋತಾರೆ, ಎಲೆಕ್ಷನ್ ನಿಂತ್ಕೊಂಡ್ಮೇಲೆ ಯಥಾ ಪ್ರಕಾರ ರಾಜಕಾರಣಿಗಳೇನಿದ್ರು ಅದೇ ಥರ ಇವ್ರು ಮಾಡ್ತಾರೆ ಅನ್ನೋ ಥರ ಆಗ್ಬಿಟ್ಟಿದೆ.
ಸರಿ, ಅದೇ ನನಗೆ ಗೊತ್ತಿದೆ. ಈಗ ಯಾವ್ದು ಮಾಡಲಿಕ್ಕೆ ಹೋದರೂ ಕೂಡ ಮೊದಲು ನಿಮಗೆ ಆಗುವಂಥದ್ದು ಅವಮಾನವೇ. ಆಮೇಲೆ ನಿಮ್ಮ ಒಂದು ಒಳ್ಳೆತನವನ್ನು ನೋಡಿ ನೀವು ಸರಿಯಾಗಿ ಮಾಡ್ತಾ ಇದ್ದೀರಿ ಅಂತ ಅನಿಸಿದ್ರೆ ನೆಕ್ಸ್ಟ್ ಜನ ಅನುಮಾನವನ್ನು ನೋಡ್ತಾರೆ. ಇದೆರಡನ್ನೂ ನೀವು ಮೆಟ್ಟು ನಿಂತರೆ ಕೊನೆಗೆ ಆಗೋದು ಸನ್ಮಾನ. ಆದ್ದರಿಂದ ನಾವು ಅದ್ರ ಬಗ್ಗೆ ಏನೂ ತಲೆ ಕೆಡಿಸ್ಕೊಳ್ಬಾರ್ದು. ನಮ್ಮ ಕೆಲಸವನ್ನು ನಾವು ಮಾಡ್ತಾ ಇರಬೇಕು. ನಮ್ಮ ಮೇಲೆ ನಮ್ಮ ನಂಬಿಕೆ ಇರಬೇಕು ಪ್ರಥಮವಾಗಿ. ಬೇರೆಯವ್ರ ನಂಬಿಕೆ ಆಗೋದು ಆಮೇಲೆ, ನಮ್ಮ ಮೇಲೆ ನಮ್ಮ ನಂಬಿಕೆ ಫಸ್ಟ್ ಇರಬೇಕು. ಆ ನಂಬಿಕೆ ನನಗಿದೆ. ಆದ್ದರಿಂದ ನಾನು ನನ್ನ ಹೋರಾಟವನ್ನು ಮಾಡ್ತಾ ಇರ್ತೇನೆ. ನೋಡೋಣ, ಜನ ಇವತ್ತು ಹೀಗಂತಾರೆ, ನಾಳೆ ಇನ್ನೊಂದು ಥರ ಅಂತಾರೆ. ಕೆಲವು ಜನ ಈಗ ಒಳ್ಳೇದನ್ನು ಹೇಳ್ತಾ ಇದ್ದಾರೆ, ನಿಮ್ಮಂಥವ್ರು ರಾಜಕೀಯಕ್ಕೆ ಬಂದರೆ ಒಳ್ಳೆಯದು. ಈಗ ನೋಡಿ, ನಿಮ್ಮ ಹತ್ರ ಏನೂ ಇಲ್ಲದೆ ನೀವು ಬರೀ ನೀವು ನಿಮ್ಮ ಹಣದಿಂದ ಮಾಡ್ತಾ ಇದ್ದೀರಿ, ನಿಮಗೆ ಅಧಿಕಾರ ಸಿಕ್ಕಿದ್ರೆ ಇನ್ನೂ ಜಾಸ್ತಿ ನೀವು ಸೇವೆಯನ್ನು ಮಾಡ್ಬೋದು ಅಂತ ಹೇಳ್ತಾ ಇದ್ದಾರೆ. ಕೆಲವು ಜನ ಅಧಿಕಾರಕ್ಕೆ ಮಾಡ್ತಾ ಇದೀಯ ಅಂತ ಹೇಳ್ತಾರೆ. ಅವರವರ ಭಾವಕ್ಕೆ ಅವರವ್ರು ಮಾತನಾಡ್ತಾರೆ. ನಾವು ಅದ್ರ ಬಗ್ಗೆ ತಲೆ ಕೆಡಿಸ್ಕೊಳ್ಳಿ ಹೋಗಲೇಬಾರ್ದು. ನಿನ್ನ ಗುರಿ ಏನು? ನನ್ನ ಗುರಿ ನಮ್ಮ ಊರಿಗೆ ಒಳ್ಳೇದು ಮಾಡಬೇಕು ಅಷ್ಟೇ ನನ್ನ ಗುರಿ ಇರಬೇಕು. ಬೇರೆದೆಲ್ಲ ಅದು ಹುಡ್ಕೊಂಡು ಬರ್ತದೆ ಅಷ್ಟೇ, ಅದ್ರ ಬಗ್ಗೆ ಜಾಸ್ತಿ ಯೋಚನೆ ಇಲ್ಲ.
ಓಕೆ, ಈಗ ನಾನು ಚುನಾವಣೆ ರಾಜಕೀಯದ ಬಗ್ಗೆ ಮಾತಾಡ್ತೇನೆ. ಈಗ ನಿಮಗೆ ಟಿಕೆಟ್ ಕೊಡ್ತು ಅಂತ ಅಂದ್ಕೊಳ್ಳಿ, ಲೋಕಸಭಾ ಕ್ಷೇತ್ರ ಟಿಕೆಟ್ ಕೊಟ್ಟರು ಅಂತ ಅಂದ್ಕೊಳ್ಳಿ, ಅಥವಾ ನಾಳೆ ವಿಧಾನಸಭಾ ಕ್ಷೇತ್ರದ ಇನ್ನೂ ಒಂದಷ್ಟು ವರ್ಷಗಳಿದೆ ಆ ಟಿಕೆಟ್ ಸಿಕ್ತು ಅಂತ ಅಂದ್ಕೊಳ್ಳಿ, ಅಥವಾ ನೀವು ಬೇರೆ ಯಾವುದೋ ವಿಧಾನಸಭಾ ಪರಿಷತ್ ಟಿಕೆಟ್ ನಿಮಗೆ ಆಫರ್ ಮಾಡಿದ್ರು ಅಂತ ಅಂದ್ಕೊಳ್ಳಿ, ಅಥವಾ ಯಾವುದೋ ಟಿಕೆಟ್ ಆಫರ್ ಮಾಡಿದ್ರು ಅಂತ ಅಂದ್ಕೊಳ್ಳಿ, ಆ ಎಲ್ಲ ಟಿಕೆಟ್ಗಳನ್ನ ತೊಗೋಬೇಕಾದ್ರೆ ನೀವು ದುಡ್ಡು ಕೊಡಬೇಕು ಅಂತ ವಾತಾವರಣ ಕ್ರಿಯೇಟ್ ಆಗಿದೆ. ಆ ಎಲ್ಲ ಟಿಕೆಟ್ಗಳನ್ನ ತೊಗೊಂಡು ನೀವು ದುಡ್ಡು ತೊಗೊಳ್ಳದೇ ನೀವು ಸೇವೆ ಮಾಡಿ ಕೊಟ್ಟರು ಕೂಡ ನೀವು ಜನರು ಓಟ್ ತೊಗೋಬೇಕಾದ್ರೆ ನೀವು ದುಡ್ಡು ಕೊಡಬೇಕಾಗಿದೆ. ಆ ಥರದ ಒಂದು ವಾತಾವರಣ ಕ್ರಿಯೇಟ್ ಮಾಡಿಬಿಟ್ಟಿದ್ದಾರೆ. ಜನ ಕೂಡ, ಜನ ಕೆಟ್ಟವರು ಅಂತ ಹೇಳ್ತಲ್ಲ, ಬಟ್ ಜನರನ್ನ ಕೆಡಿಸಲಾಗಿದೆ. ಅದು ಉತ್ತರ ಕನ್ನಡ ಲೋಕಸಭಾ ಕ್ಷೇತ್ರದ ವ್ಯಾಪ್ತಿಯಲ್ಲಿ ಹೇಗಿದೆ ನನಗೆ ಗೊತ್ತಿಲ್ಲ, ಬಟ್ ನಾ ಜನರಲ್ ಆಗಿ ಹೇಳ್ತಾ ಇರೋದು. ಓ, ಎಷ್ಟು ಕೊಡ್ತಾರೆ ಇವ್ರು ಹಾಗಾದ್ರೆ, ಓ ಇವ್ರು 1,000 ಕೊಡ್ತಾರೆ, ಇವ್ರು 1,500 ಕೊಡ್ತಾರೆ, ಹಾಂ, ಈ ಥರ ಬಂದ್ಬಿಟ್ಟಿದೆ.
ಈ ಥರ ನೀವು ದುಡ್ಡು ಕೊಟ್ಟು ಹೋದಂಥ ವ್ಯಕ್ತಿ ಹೆಂಗೆ ತಾನೇ ಪ್ರಾಮಾಣಿಕನಾಗಿರಕ್ಕೆ ಸಾಧ್ಯ, ಹೆಂಗೆ ತಾನೇ ಒಳ್ಳೇದನ್ನ ಯೋಚನೆ ಮಾಡೋಕ್ಕೆ ಸಾಧ್ಯ? ಫಸ್ಟ್ ಯೋಚನೆ ಮಾಡೋದೇನು ಹೇಳಿ, ಓ ಇಷ್ಟು ಇನ್ವೆಸ್ಟ್ ಮಾಡಿದ್ದೀನಿ, ಈ ವಾಪಸ್ ಹೆಂಗೆ ತಗೊಳ್ಳೋದಂತಲೇ ಯೋಚನೆ ಮಾಡ್ತಾನೆ.
ಪ್ರತಿಯೊಂದು ಉದ್ಯಮದಲ್ಲೂ ಹಾಗೆ ಆಗಿದೆ. ಈಗ ಮಾಧ್ಯಮದಲ್ಲಿ ಹಾಗೆ ಆಗಿದೆ, ಆಮೇಲೆ ಆಸ್ಪತ್ರೆಗಳು ಹಾಗೆ ಆಗಿದೆ. ಈಗ ಒಂದು ವ್ಯಕ್ತಿ MBBS seat ತಗೊಳ್ಳಿಕ್ಕೆ 2 ಕೋಟಿ ಕೊಡಬೇಕು, ಡಾಕ್ಟರ್ ಆದಮೇಲೆ ಏನು ಮಾಡ್ತಾನೆ? ಇದು ಪ್ರತಿಯೊಂದು ಇದರಲ್ಲೂ ಫೀಲ್ಡಲ್ಲೂ ಕೂಡ ಅಪವಾದಗಳಿದೆ. ಅವನು 2 ಕೋಟಿ 1 ಕೋಟಿ ಡೊನೇಷನ್ ಕೊಟ್ಟು MBBS seat ತಗೊಂಡವನು, ಒಂದು ಡಾಕ್ಟರ್ ಆದವನು ಬಂದವರಿಗೆಲ್ಲ ಆಪರೇಷನ್ ಮಾಡಬೇಕಾಯಿತು. ಈ ಥರ ಅಪವಾದಗಳಿದೆ. ಹಾಗಂತ ಎಲ್ಲವೂ ಕೂಡ ಸತ್ಯ ಅಲ್ಲ, ಎಲ್ಲವೂ ಕೂಡ ಸುಳ್ಳಲ್ಲ.
ಅಲ್ಲಲ್ಲ, ಬೇರೆ ಕ್ಷೇತ್ರಗಳ
ನನಗೆ ಆ ರೀತಿ ನನ್ನ ರಾಜಕಾರಣಿ ಆಗಬೇಕು ಅಂತ ನನ್ನ ಉದ್ದೇಶ ಇಲ್ಲೇ ಇಲ್ಲ.
ಅಲ್ಲ ನಾನು
ನನ್ನ ಉದ್ದೇಶ ಇರುವಂಥದ್ದು ನಾನು ಗಳಿಸಿದ ಒಂದು ಭಾಗದ ಹಣವನ್ನು ಸಮಾಜಕ್ಕೆ ಕೊಡಬೇಕು ಅಂತ, ಅದಷ್ಟೇ ನನ್ನ ಮನಸ್ಸಲ್ಲಿರುವಂಥದ್ದು. ಉಳಿದು ಇವತ್ತು ದಿವಸ ನಾವು ನೋಡ್ತೇವೆ, ಎಷ್ಟೋ ಕಡೆ ಓದ್ತೇವೆ, 1 ರೂಪಾಯಿ ಕೊಡದೆ ಸ್ವಚ್ಛವಾಗಿ ರಾಜಕಾರಣ ಮಾಡ್ಕೊಂಡು ಬಂದವರು ಬೇಕಾದಷ್ಟು ಜನ ಇದ್ದಾರೆ. ಹಾಗೂ ಅವಕಾಶ ನಮ್ಗೆ ಸಿಗ್ಬೋದು, ಸಿಕ್ಕರೆ ಹೋಗೋಣ. ನಮ್ಮ ಹಣೆಯಲ್ಲಿ ಹೇಳ್ತಾ ಇದ್ದೇನಲ್ಲ, ನಿಮ್ಮ ಹಣೆಯಲ್ಲಿ ಬರ್ಕೊಂಡಿರ್ಬೇಕು. ನಿಮ್ಮ ಹಣೆಯಲ್ಲಿ ರಾಜಕಾರಣಿ ಆಗಬೇಕು ಅಂತ ಬರ್ಕೊಂಡಿದ್ರೆ ತಪ್ಪಿಸೋಕೆ ಸಾಧ್ಯನೇ ಇಲ್ಲ. ನಮ್ಮ ಸೇವೆ ಬಗ್ಗೆ ಮಾತೇ ಇರಬೇಕು. ಹಾಗಂತ ಒಬ್ಬನು ಡಾಕ್ಟ್ರು ಆಗ್ಲಿಕ್ಕೆ 2 ಕೋಟಿ ಕೊಟ್ಟು ಅವ್ನು ಬಂದ, ಅವನು ಬಂದವನೇ ಆಪ್ರೇಷನ್ ಮಾಡ್ತಾನೆ, ಇದೆಲ್ಲ ಆಪಾದನೆ ಇರ್ತದೆ. ಈಗ ಪ್ರತಿಯೊಂದು ಫೀಲ್ಡಲ್ಲೂ ಅದು ಇರ್ತದೆ. ಆಪಾದನೆಗಳೆಲ್ಲ ಸತ್ಯ ಅಲ್ಲ, ಎಲ್ಲೋ ಒಂದೊಂದು ಆ ಥರ ಆಗ್ತದೆ. ಹಾಗೆ ನಾನು ಅದ್ರ ಬಗ್ಗೆ ಯೋಚನೆ ಮಾಡಿಲ್ಲ.
ಅಲ್ಲಲ್ಲ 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 ಕರೆಕ್ಟ್ ನೀವು ಹೇಳ್ತಾರೆ. ಬಟ್ ಈಗ ಒಬ್ಬ ರಾಜಕಾರಣಿಗೂ, ಒಬ್ಬ ಡಾಕ್ಟರ್ಗೂ, ಒಬ್ಬ ಶಿಕ್ಷಕನಿಗೂ ಎಲ್ಲರಿಗೂ ವ್ಯತ್ಯಾಸ ಇದೆ.
ವ್ಯತ್ಯಾಸ ಇದೆ,
ಅಂದರೆ ಒಬ್ಬ ರಾಜಕಾರಣಿ, ಒಬ್ಬ ವೈದ್ಯ ಭ್ರಷ್ಟ ಆದರೆ ಆತ ತನ್ನ ವ್ಯಾಪ್ತಿಯಲ್ಲಿ ಬರುವಂಥ ಪೇಷಂಟ್ಸ್ನ ಜೀವನ ಹಾಳು ಮಾಡ್ಬೋದು. ಆದರೆ ಒಬ್ಬ ರಾಜಕಾರಣಿ ಭ್ರಷ್ಟ ಆದರೆ ಇಡೀ ಕ್ಷೇತ್ರದ ಜನ, ಇಡೀ ಕ್ಷೇತ್ರದ ಬದುಕು ಮೂರ ಬಟ್ಟೆ ಆಗ್ಬಿಡುತ್ತೆ.
ಸರಿ ಇದೆ.
ಅಂದರೆ ಈಗ ಅಲ್ವಾ? ಸೊ ಹೀಗಾಗಿ ರೆಸ್ಪಾನ್ಸಿಬಿಲಿಟಿ ಮ್ಯಾನಿಫೋಲ್ಡ್, 100 ಪಟ್ಟು ಜಾಸ್ತಿ ರೆಸ್ಪಾನ್ಸಿಬಿಲಿಟಿ ರಾಜಕಾರಣಿಗಳಿಗಿರುತ್ತೆ.
ನಮ್ಮ ಊರಲ್ಲಿ ನಿಮ್ಮೊಂದು ವಿಶೇಷ ಹೇಳ್ತೇನೆ, ಇದು ನಮ್ಮ ದೇಶದಲ್ಲೇ ವಿಶೇಷ ಆಗಿರ್ಬೋದು. ನಮ್ಮ ಅನಂತಕುಮಾರ್ ಹೆಗಡೆಯವರು ಯಾವತ್ತೂ 1 ರೂಪಾಯಿ ಹಣ ಕೊಟ್ಟಿಲ್ಲ.
ಓಕೆ
ನಮ್ಮ ಊರಿನ ವಿಶೇಷತೆ ಅದು. ನಮ್ಮ ಊರು ಉತ್ತರ ಕನ್ನಡ ಜಿಲ್ಲೆ, ಸಂಪೂರ್ಣ ಹಿಂದುತ್ವದ ಪರವಾಗಿ ಇರುವಂಥ ಜಿಲ್ಲೆ. ನಮ್ಮ ಊರಲ್ಲಿ ಹಣ ನಡೆಯೋದೇ ಇಲ್ಲ. ಆ ಹಣದ ರಾಜಕೀಯ ಅನ್ನುವಂಥದ್ದು ಇಲ್ಲೇ ಇಲ್ಲ. ಕೇವಲ ನಮ್ಮ ಹಿಂದುತ್ವ ಅಭಿವೃದ್ಧಿ ಈ ವಿಷಯಕ್ಕಷ್ಟೇ ನಡೀತದೆ ವಿನಃ ಬೇರೆ ಯಾವ ವಿಷಯನೂ ಅಲ್ಲಿ ಕೆಲಸಕ್ಕೆ ಬರೋದಿಲ್ಲ.
ಓಕೆ Ananthamurthy ಅವರೇ, ಸಾಕಷ್ಟು ನಾನು ಪ್ರಶ್ನೆಗಳನ್ನ ಕೇಳಿದೆ ಮತ್ತು ನೀವು ಭಾಳಷ್ಟು ಒಳ್ಳೆ ಉತ್ತರಗಳನ್ನ ಕೊಟ್ರಿ ಅಂತ ನನಗನ್ಸುತ್ತೆ. ಜನ ಕೂಡ ಅದನ್ನು ಭಾಳಷ್ಟು ನಿಮ್ಮ ಉತ್ತರಗಳನ್ನ ಒಪ್ಕೊಳ್ತಾರೆ ಅಂತ ಅನ್ಸುತ್ತೆ. ಸೊ ಈ ಒಂದು ಸಂದರ್ಶನದ ಮೂಲಕ Gaurish Akki Studio ಒಂದು ಯೂಟ್ಯೂಬ್ ಚಾನಲ್ ಮೂಲಕ ನಿಮ್ಮ ಉತ್ತರ ಕನ್ನಡ ಜಿಲ್ಲೆಯ ಜನರಿಗೆ, ಉತ್ತರ ಕನ್ನಡ ಲೋಕಸಭಾ ಕ್ಷೇತ್ರದ ಜನರಿಗೆ ಏನಾದರೂ ಹೇಳಲು ಬಯಸ್ತೀರಾ ನೀವು?
ಹಾಂ, ಮುಖ್ಯವಾಗಿ ಹೇಳುವಂಥದ್ದು ಮಾಧ್ಯಮದವರಿಗೆ, ನಮ್ಮ ಜಿಲ್ಲೆಯ ಮಣ್ಣಿನ ಮಕ್ಕಳು, ನಮ್ಮ ಊರಿನ ಮಣ್ಣಿನ ಮಕ್ಕಳು ಇಡೀ karnataka ದಾದ್ಯಂತ ಪತ್ರಕರ್ತರಾಗಿ ಬಹಳಷ್ಟು ಜನ ಇದ್ದಾರೆ. ಹಲವಾರು ಸಂಸ್ಥೆಯ ಪ್ರಮುಖರು ನಮ್ಮ ಜಿಲ್ಲೆಯವರು, ಹಲವಾರು ವರದಿಗಾರರು, ಹಲವಾರು ಪತ್ರಕರ್ತರು ನಮ್ಮ ಜಿಲ್ಲೆಯವರೇ, ಒಂದಲ್ಲ ಒಂದು ರೀತಿ ಸಂಪರ್ಕ ಇದ್ದಂಥವರು.
ಅವರೆಲ್ಲರೂ ಕೂಡ ನಮ್ಮ ಜಿಲ್ಲೆಯ ಮೇಲೆ ಒಂದು ಕರುಣೆ ಇದೆ. ಆದರೆ ಕೇವಲ ಕರುಣೆಯಿಂದ ಕೆಲಸ ಆಗೋದಿಲ್ಲ, ಕಾಳಜಿ ಕೂಡ ಇರಬೇಕು. ನೀವು ಕಾಳಜಿ ತೋರಿಸುವಂಥ ಸಮಯ ಈಗ ಬಂದಿದೆ. ಯಾಕೆಂದರೆ ನಿಮ್ಮ ಅಣ್ಣ, ತಮ್ಮ, ಬಂಧು ಬಳಗ, ಅಪ್ಪ, ಅಮ್ಮ ಎಲ್ಲ ಅಲ್ಲಿದ್ದಾರೆ. ಅವರೆಲ್ಲರೂ ಕೂಡ ಕಷ್ಟಪಡ್ತಾ ಇದ್ದಾರೆ. ಹೇಗೆ ಕಷ್ಟಪಡ್ತಾ ಇದ್ದಾರೆ ಅಂತಂದರೆ, ಅವರಿಗೆ ಒಂದು ಸರಿಯಾದಂಥ ಆಸ್ಪತ್ರೆ ಇಲ್ಲ, ನಿಮ್ಮ ನೆಂಟರು ಇಷ್ಟು ಬಂಧು ಬಳಗಕ್ಕೆ ಅಲ್ಲಿ ಉದ್ಯೋಗ ಸಿಗ್ತಾ ಇಲ್ಲ, ಈ ಥರ ಹಲವಾರು ಜ್ವಲಂತ ಸಮಸ್ಯೆಗಳಿದೆ. ದಯವಿಟ್ಟು ತಾವು ಮನಸ್ಸು ಮಾಡಿ, ಪತ್ರಕರ್ತರು ಮನಸ್ಸು ಮಾಡಿದ್ರೆ ಏನು ಬೇಕಾದ್ರೂ ಕೂಡ ಮಾಡ್ಬೋದು. ತಾವು ಗಟ್ಟಿಯ ಧ್ವನಿ ಎತ್ತಿದ್ರೆ ಪ್ರತಿಯೊಬ್ಬರು ಕೂಡ ತಲೆ ಬಾಗಲೇಬೇಕು. ಅಂಥ ಶಕ್ತಿ ನಿಮಗಿದೆ, ಸಂವಿಧಾನ ನಿಮಗೆ ಕೊಟ್ಟಿದೆ. ಆದ್ದರಿಂದ ತಾವೆಲ್ಲರೂ ಕೂಡ ಈ ಒಂದು ಹೋರಾಟದಲ್ಲಿ ತಾವು ನನಗೆ ಒಂದು ಸಹಕಾರ ಕೊಡಬೇಕು. ಮುಖ್ಯವಾಗಿ ಹೇಳ್ತಾ ಇದ್ದೇನೆ, ಮೆಡಿಕಲ್ ಕಾಲೇಜು ಘಟ್ಟದ ಮೇಲೊಂದು, ಘಟ್ಟದ ಕೆಳಗಡೆ ಒಂದು, ನಮ್ಮ ಜಿಲ್ಲೆಗೆ 2 ಮೆಡಿಕಲ್ ಕಾಲೇಜು, 2 ಸೂಪರ್ ಸ್ಪೆಷಾಲಿಟಿ ಆಸ್ಪತ್ರೆ ಬೇಕು. ಅದು 2 ಸಿಗೋ ತನಕ ನಾನು ಏನು ಹೋರಾಟ ಮಾಡ್ತಾ ಇದ್ದೇನೆ, ತಾವೆಲ್ಲರೂ ಕೂಡ ಗಟ್ಟಿಯಾಗಿ ಧ್ವನಿ ಎತ್ತಿದ್ರೆ ನಮ್ಮ ಜಿಲ್ಲೆಗೆ ಆಸ್ಪತ್ರೆ, ಮೆಡಿಕಲ್ ಕಾಲೇಜು ಬರೋದ್ರಲ್ಲಿ ಸಂಶಯವೇ ಇಲ್ಲ, ಖಂಡಿತ ಬಂದೇ ಬರ್ತದೆ. ತಾವೆಲ್ಲರೂ ಕೂಡ ಗಟ್ಟಿಯಾಗಿ ಧ್ವನಿ ಎತ್ತಿ ನಿಮ್ಮ ಕುಟುಂಬಕ್ಕೆ ಒಳ್ಳೆಯದಾಗತ್ತೆ ಅಂತ ನಿಮ್ಮ ಹತ್ರ ಕೇಳ್ತಾ ಇದ್ದೇನೆ ಮುಖ್ಯವಾಗಿ.
Thank you, thank you. ನಮ್ಮೆಲ್ಲ ರೆಸ್ಪಾನ್ಸಿಬಿಲಿಟಿ ಹೊರಿಸಿದ್ರಿ ನೀವೀಗ.
ಹೌದು ಹೌದು ಹೌದು.
ಸೊ ಈ ಒಂದು ಕಾರ್ಯಕ್ರಮದಲ್ಲಿ ಶಿರ್ಸಿಯಿಂದ ananthamurthy hegde ಅವರು ಬಂದು ನಮ್ಮ ಜೊತೆ ಮಾತಾಡಿದ್ದಕ್ಕೆ ಮುಖ್ಯ ಕಾರಣ ಏನಂದರೆ, ನಾವು ಒಂದಷ್ಟು ವಿಚಾರಗಳು ಗಮನಿಸ್ತಾ ಇದ್ದಾಗ ಇವ್ರ ಜೊತೆ ಮಾತಾಡ್ಬೇಕಂತ ಅನ್ನಿಸ್ತು. ಜೊತೆಗೆ ಈ ಥರ ಇನ್ನೊಂದೇನೋ ಸಾಹಸ ಮಾಡಬೇಕು ಅಂತ ಹೋದಾಗ ಅಪ್ರಿಷಿಯೇಟ್ ಮಾಡುವಂಥದ್ದು ಕೂಡ ನಮ್ಮ ಕರ್ತವ್ಯ ಆಗುತ್ತೆ. ಆದರೆ ಅದ್ರ ಜೊತೆಗೆ ನಾವು ಎಚ್ಚರಿಕೆ ಮಾತುಗಳನ್ನ ಕೂಡ ಮಾಡಬೇಕು. ಎಲ್ಲವನ್ನೂ ಅಪ್ರಿಷಿಯೇಟ್ ಮಾಡಿದ್ರಾಗಲ್ಲ, ನಾವು ಸಂಶಯದಿಂದ ಕೂಡ ನೋಡಬೇಕಾಗತ್ತೆ. ಸೊ ಹಾಗೆ ನಾನು ಅಪ್ರಿಷಿಯೇಟ್ ಮಾಡ್ತೇನೆ, ಅವ್ರನ್ನ ಸಂಶಯದಿಂದ ನೋಡುವಂಥ ಪ್ರಯತ್ನ ಕೂಡ ಮಾಡಿದ್ದೇನೆ. ಯಾಕೆಂದರೆ ನಾಳೆ ನಾವು ನಂಬ್ಕೋತೀವಿ, ಆಮೇಲೆ ಅದು ಇನ್ನೊಂದೇನೋ ಆಗುತ್ತೆ, ಆ ಥರದ್ದು ಕೂಡ ಆಗಬಾರ್ದು. ಹೀಗಾಗಿ ಈ ಕಾರ್ಯಕ್ರಮದ ಬಗ್ಗೆ ನಿಮಗೇನು ಅನಿಸ್ತದೆ ದಯವಿಟ್ಟು ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ ಅಂತ ಹೇಳ್ತೀನಿ. ಮತ್ತು ಅದಕ್ಕಿಂತ ಮುಂಚೆ ananthamurthy hegde ಅವರಿಗೆ ನಮ್ಮ ಸ್ಟುಡಿಯೋಗೆ ಬಂದು ನೀವು ನಿಮ್ಮ ಮನಸ್ಸಿನ ಮಾತುಗಳನ್ನ ಹೇಳಿದ್ದಕ್ಕಾಗಿ ಧನ್ಯವಾದಗಳು. ಮೊದಲನೇದಾಗಿ ನಿಮಗೆ thank you very much. ಮತ್ತು ನೀವೇನು ಅಂದ್ಕೊಂಡಿದ್ರಿ ಅದು ಉತ್ತರ ಕನ್ನಡ ಜಿಲ್ಲೆಗೆ, ಲೋಕಸಭಾ ಕ್ಷೇತ್ರಕ್ಕೆ ಆ ಎಲ್ಲ ಕನಸುಗಳು, ಆ ಎಲ್ಲ ಯೋಜನೆಗಳು ಶೀಘ್ರವಾಗಿ ಬರಲಿ ಅಂತ ನಾನು ಹಾರೈಸ್ತೇನೆ.
Thank you. ನನ್ನ ಒಂದು ಪ್ರಾರ್ಥನೆ ಒಂದೇ, ಸರ್ಕಾರಕ್ಕೆ ಆಸ್ಪತ್ರೆ ಕೊಡಿಸಿ ಜೀವ ಉಳಿಸಿ, ಬೇಕೇ ಬೇಕು ಆಸ್ಪತ್ರೆ ಬೇಕು, ಈ ಒಂದು ಧ್ಯೇಯವಾಕ್ಯವನ್ನು ಇಟ್ಕೊಂಡು ಹೋರಾಟ ಮಾಡ್ತಾ ಇದ್ದೇನೆ. ದಯವಿಟ್ಟು ಸರ್ಕಾರ, ನಮ್ಮ ಊರಿನ ಜನ, ಪ್ರತಿಯೊಬ್ಬ ಜನಪ್ರತಿನಿಧಿಗಳು ಎಲ್ಲರೂ ಕೂಡ ಇದನ್ನು ನೋಡಿ ದಯವಿಟ್ಟು ನಮ್ಮ ಉತ್ತರ ಕನ್ನಡ ಜಿಲ್ಲೆಗೆ ಆದಷ್ಟು ಶೀಘ್ರವಾಗಿ ಮೆಡಿಕಲ್ ಕಾಲೇಜು ಮತ್ತು ಸೂಪರ್ ಸ್ಪೆಷಾಲಿಟಿ ಆಸ್ಪತ್ರೆಯನ್ನು ದಯವಿಟ್ಟು ನಮಗೆ ಕೊಡಿಸಬೇಕು ಅಂಥೇಳಿ ಎಲ್ಲರೂ ಕೂಡ ಕೇಳ್ಕೊತಾ ಇದ್ದೇನೆ.
Thank you, thank you very much Ananthamurthy ಅವರೇ. ನನಗೆ ಇದೇ ಮೊದಲನೇ ಬಾರಿಗೆ ನಾನು ಅಂದರೆ ಒಂದು ಹಾಸ್ಪಿಟಲ್ಗೋಸ್ಕರ ಇಷ್ಟು ದೊಡ್ಡ ಮಟ್ಟದ ಹೋರಾಟ ಅಥವಾ ಇಷ್ಟು ಸತತವಾದ ಹೋರಾಟ ನೋಡಿಲ್ಲ. ಯಾಕಂದರೆ ನಾವು ಯೂಶ್ವಲಿ ಒಂದು ಬೇಸಿಕ್ ಫೆಸಿಲಿಟಿ ಅಂತಂತೀವಿ, ಒಂದು ಹಾಸ್ಪಿಟಲು, ಒಂದು ಸ್ಕೂಲು, ಒಂದು ಕಾಲೇಜು, ಒಂದು ಇಂಡಸ್ಟ್ರಿ ಅನ್ನೋದು ಯೂಶ್ವಲಿ ಇರಬೇಕಾಗಿರೋದು ಹೆಂಗೆ ಅಂದರೆ ಅದು ಇರಬೇಕು ಅಂತ, ಅಂದರೆ ಅದು ಬೇಸಿಕ್ಕಾಗಿ ಬಂದ್ಬಿಡ್ಬೇಕಾಗಿತ್ತು ಇಷ್ಟೊತ್ತಿಗೆ. ಉಳಿದ ವಿಚಾರಗಳಿಗೋಸ್ಕರ ಹೋರಾಟ ಮಾಡಬೇಕಾಗಿತ್ತು. ಆದರೆ ಇಲ್ಲಿನೂ ಕೂಡ ಪ್ರೈಮರಿ ಸೌಕರ್ಯಗಳಿಗೋಸ್ಕರನೇ ಹೋರಾಟ ನಡೀತಾ ಇದೆ. ಇದು ನಿಜವಾಗ್ಲೂ ಒಳ್ಳೇದಲ್ಲ ಅಂತ ಅನ್ಸುತ್ತೆ. ಹೀಗಾಗಿ ಉತ್ತರ ಕನ್ನಡ ಜಿಲ್ಲೆಯ ಜನ ಕೂಡ ಇದ್ರ ಬಗ್ಗೆ ಗಮನ ಹರಿಸಬೇಕು ಮತ್ತು ಈ ಥರ ಯಾರೇ ಹೋರಾಟ ಮಾಡಲಿ, ಈ ಥರ ಯಾರೇ ಧ್ವನಿ ಎತ್ತಲಿ, ಅವ್ರಿಗೆ ಸಪೋರ್ಟ್ ಕೊಡಲಿ ಅಂತ ಹೇಳ್ತಾ ನಾನು ಇವತ್ತಿನ ಈ ಕಾರ್ಯಕ್ರಮ ಮುಗಿಸ್ತಾ ಇದ್ದೀನಿ. ಸೊ ದಯವಿಟ್ಟು ಕಮೆಂಟ್ ಬಾಕ್ಸಲ್ಲಿ ನಿಮ್ಗೆ ಏನು ಅನಿಸುತ್ತೆ ತಿಳಿಸಿ ಅಂತ ಹೇಳ್ತಾ ಇದನ್ನು ಮುಗಿಸ್ತಾ ಇದ್ದೀನಿ. ನೋಡ್ತಾರೆ Gaurish Akki Studio. ನಮಸ್ಕಾರ.